ನೀವೇ ರೆಕಾರ್ಡ್ ಮಾಡೋದು.
ಮಾಡಿ ಮಾಡಿ ಒಳ್ಳೇದು.
ಏನ್ ಏನೋ ಸರ್, ಬನ್ನಿ ಫಸ್ಟ್ ಸರಿಯಾಗಿ ಮಾತಾಡಿ ನೀವು.
ಶುರು ಆಯ್ತಾ ರೆಡಿ? ಬಂಧುಗಳೇ ನಮಸ್ಕಾರ. ನಾನಿವಾಗ ಬಸವನಗುಡಿ ವಿಧಾನಸಭಾ ಕ್ಷೇತ್ರದಲ್ಲಿರುವಂತಹ ಏನು ಮೇಜರ್ ರೋಡ್ಸ್ ವ್ಯಾಪ್ತಿಗೆ ಬರುವ ಕಚೇರಿಯಲ್ಲಿದ್ದೀನಿ. ಇವರು ವೆಂಕಟೇಶ್ ಮೂರ್ತಿ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಇವರು ವೆಂಕಟೇಶ್ ಮೂರ್ತಿನೂ ಅಲ್ವೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಸರ್ಕಾರದ ಸುತ್ತೋಲೆ ಏನು ಮುಖ್ಯ ಕಾರ್ಯದರ್ಶಿಗಳು ಒಂದು ಆದೇಶವನ್ನ ಮಾಡಿದ್ದಾರೆ. ಇಲ್ಲೇ ಬಂದ್ಬಿಡ್ರಿ, ಅವ್ರನ್ನ ತೋರ್ಸೋಣ. ಮುಖ್ಯ ಕಾರ್ಯದರ್ಶಿಗಳು ಒಂದು ಆದೇಶ ಮಾಡಿದ್ದಾರೆ, ಕಡ್ಡಾಯವಾಗಿ ಸರ್ಕಾರಿ ಅಧಿಕಾರಿಗಳು ಕಚೇರಿಯ ಸಂದರ್ಭದಲ್ಲಿ, ಅವರು ವಿಡಿಯೋ ಮಾಡ್ತಾ ಇರೋದ್ರಿಂದ ಅವ್ರಿಗೂ ಸೇರಿಸಿ ಹೇಳ್ತಾ ಇದ್ದೀನಿ, ಕಡ್ಡಾಯವಾಗಿ ಗುರುತಿನ ಚೀಟಿಯನ್ನ ಧರಿಸಿರಬೇಕು. ಮೋನೀಶ್ ಮೌದ್ಗಿಲ್ ಅವರೇನೆ 2022ರಲ್ಲಿ ಒಂದು ಲೆಟರ್ನ ಮಾಡಿ ಆ ಲೆಟರ್ ಅಲ್ಲಿ ಹೇಳಿದ್ದಾರೆ, ಕಡ್ಡಾಯವಾಗಿ ಸರ್ಕಾರಿ ಅಧಿಕಾರಿಗಳು ಕಚೇರಿಯ ಸಂದರ್ಭದಲ್ಲಿ ಗುರುತಿನ ಚೀಟಿಯನ್ನ ಧರಿಸಿರ್ಬೇಕು, ಮೇಜಿನ ಮೇಲೆ ಪದನಾಮ ಇರಬೇಕು ಅನ್ನೋದನ್ನ ಅವ್ರು ಹೇಳಿದ್ದಾರೆ. ಆದ್ರೆ ಯಾವುದೂ ಪಾಲನೆ ಆಗದೆ ನಾವೇನಾದ್ರೂ ಇವ್ರನ್ನ ಪ್ರಶ್ನೆ ಮಾಡ್ಬಿಟ್ರೆ ನಮ್ಗೆ, ನಾವ್ ಯಾಕೆ ಲೈವ್ ಮಾಡ್ತಿದೀವಿ? ಇವತ್ತು ಸರ್ಕಾರಿ ಅಧಿಕಾರಿಗಳು ಯಾವ ರೀತಿ ಇದೆ ಅವ್ರ ವರ್ತನೆ, ನಾವೇನಾದ್ರೂ ಪ್ರಶ್ನೆ ಮಾಡಿದ್ರೆ ನಮ್ಮ ಕರ್ತವ್ಯಕ್ಕೆ ಅಡ್ಡಿಪಡಿಸ್ಬಿಟ್ರು, ನಮ್ಮನ್ನ ಬೇರೆ ರೀತಿಯಲ್ಲಿ ಮಾತಾಡಿದ್ರು, ಹಲ್ಲೆ ಮಾಡಕ್ ಬಂದ್ರು, ಕೆಟ್ಟ ಅವಾಚ್ಯ ಶಬ್ದಗಳಿಂದ ನಿಲ್ಸಿದ್ರು ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಆ ಕಾರಣಕ್ಕೆ KRS ಪಕ್ಷ ಯಾವುದೇ ಸರ್ಕಾರಿ ಕಚೇರಿಗಳಿಗೆ ಹೋದ್ರು ವಿಡಿಯೋ ಮಾಡೋದು, ಲೈವ್ ಮಾಡೋದನ್ನ ಕೆಲಸ ಮಾಡ್ತಾ ಇದೆ. ಇವತ್ತು ಇಲ್ಲಿ ಕೂತಿರುವಂತಹ ವ್ಯಕ್ತಿ ವೆಂಕಟೇಶ್ ಮೂರ್ತಿ ಅಂತ ಏನ್ ಹೇಳ್ಕೊತಾ ಇದ್ದಾರೆ, ಮೊನ್ನೆ ದಿನ 2 ದಿನಗಳ ಹಿಂದೆ ಏನು ಬಸವನಗುಡಿಯ ಗಿರಿನಗರ ವಾರ್ಡ್ನಲ್ಲಿ ನಡೀತಾ ಇರುವಂತಹ ಮೇಜರ್ ರೋಡ್ಸ್ ಇವರ ಅಂಡರ್ ಅಲ್ಲಿ ನಡೀತಾ ಇರುವಂತಹ ಕಾಮಗಾರಿಗಳು, ಇವತ್ತು ಏನು ಅಲ್ಲಿರುವಂತಹ ಟೈಲ್ಸ್ ಗಳನ್ನ, ಫುಟ್ಪಾತ್ ಹಾಕಿರೋ ಟೈಲ್ಸ್ ಗಳನ್ನ ಯಾರೋ ಕತ್ಕೊಂಡು ಹೋಗ್ತಾ ಇದ್ದಾನೆ, ಅವನೇ ಒಪ್ಕೊಂಡಿದ್ದಾನೆ. ಈ ರೀತಿಯಾಗಿ ನಾನು ಇವ್ರಿಗೆ ದೂರ್ ಕೊಡಬೇಕಿತ್ತು, ಪುಣ್ಯಾತ್ಮ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಇವರು. ಕಂಟಿನ್ಯೂಸ್ ಆಗಿ 4ರಿಂದ 5 ಬಾರಿ ಕರೆ ಮಾಡಿದ್ದೀನಿ, ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಇಲ್ಲಿ ಬಂದು ಕೇಳಿದ್ರೆ ಹೇಳ್ತಾರೆ ಸ್ನಾನ ಮಾಡಬಾರ್ದು. ಸರಿ ಸ್ವಾಮಿ, ಸ್ನಾನ ಮಾಡಿ. ಸ್ನಾನ ಮಾಡಿದ ನಂತರ ಯಾಕೆ ಇಷ್ಟೊಂದು ಕರೆಗಳು ಬಂದಿದೆ, ಏನಾಗಿದೆ ಅನ್ನೋದನ್ನ ನೋಡ್ಬಿಟ್ಟು ವಾಪಸ್ ಕರೆ ಮಾಡಬೇಕು. ಅದಾದ ನಂತರ ಅವ್ರಿಗೆ ನಾನು ಏನು ಅಲ್ಲಿ ರೆಕಾರ್ಡ್ ಆಯ್ತು ಲೈವು, ಅದನ್ನ ಇವ್ರಿಗೆ ಕಳಿಸಿದ್ದೀನಿ. ಇವತ್ತು ಅಧಿಕಾರಿಗಳಿಗೇನು ಕೈ ಮುಖಾಂತರ ಬರವಣಿಗೆನೆ ಕೊಡಬೇಕು ಅನ್ನೋದಿಲ್ಲ, ಏನ್ ವಾಟ್ಸಪ್ ಅಲ್ಲಿ ಸಂದೇಶವನ್ನ ಕಳಿಸಿದ್ರು ಅದ್ರ ಮೇಲೆ ಇವರು ಕ್ರಮ ವಹಿಸ್ಬೇಕು. 2 ದಿನ ಆಯ್ತು, ಅದಕ್ಕೆ ಒಂದು ರಿಪ್ಲೈ ಬಂದಿಲ್ಲ. ಇವತ್ತು ಕೇಳಿದ್ರೆ ಈ ರೀತಿ ನಾನು ರೆಕಾರ್ಡ್ ಮಾಡ್ಕೋತೀನಿ, ಮಾತಾಡಿ. ಏನ್ ಮಾತಾಡ್ತೀವಿ ನಾವು?
ನಾನು ಇವರು ಬಂದು ಕೇಳ್ತಾ ಇರೋದು ಸರಿಯಾಗಿ ರೀತಿ ಕೇಳ್ಬೇಕ್ರಿ ನೀವು.
ಇರೋಂಥದ್ದನ್ನೇ ಹೇಳೋದು. ಏನ್ ಹೇಳ್ತಾ ಇದೀವಿ ನಾವ್ ಇದನ್ನೇ ಕೇಳಿ. ಹೌದು, ಫೋನ್ ಯಾಕೆ ಎತ್ತಿಲ್ಲ?
ಈಗ ಲೈಫ್ ಕೇಳ್ರಿ, ಸರಿಯಾಗಿ ರೀತಿ ಬಂದು ಕೇಳ್ರಿ. ಏನು ಏಕವಚನ ಯಾಕೆ ಮಾಸ್ಟರ್ ನೀವು ಏನ್ ಅನ್ಕೊಂಡಿದ್ರ ನಮ್ಮನ್ನ ನೀವು?
ಈಗ ಫೋನ್, ಹೌದು ನೋಡಿದ್ರಾ ಬಂಧುಗಳೇ, ಇದು ಇದು ಇರಿ ಇರಿ ಇರಿ, ಇದು ಏಕವಚನ ಎಲ್ಲಿ ಬಳಸಿದೀವಿ?
ಅಧಿಕಾರಿ ಏನ್ ಅನ್ಕೊಂಡಿದ್ದೀರ ನಮ್ಮನ್ನ ನೀವು? ಅಧಿಕಾರಿ ನಿಮ್ಮ ಕೆಲಸವ ನಾವು?
ಒಂದೇ ಒಂದು ನೀವೆಲ್ಲ ನೀವೆಲ್ಲ ಇದ್ದೀರಲ್ಲ, ಏಕವಚನ ಬಳಸಿದವ್ರಿಗೆ ಏಕವಚನ ಏಕವಚನ ಬಳಸಿದ್ದೀನಾ?
ಅಧಿಕಾರಿ ನಿಮ್ಮ ಕೆಲಸ ನಾವು? ಹೆಂಗೇನು ಏನ್ ಮಾತಾಡಿದ್ವಾ? ಆಚೆ ಬಾ ಇಲ್ಲಿ. ಹೌದು ಹೌದು, ಏ ಆಣೆ ಬೇಡ ರೀ, ಸರಿಯಾಗಿ ಮಾತಾಡ್ರಿ ನೀವು.
ನಿಮ್ಮ ಮಕ್ಕಳ ಮೇಲೆ ಆಣೆ ಇಟ್ಟೆ ನಾನು ನನ್ನ ಮಗನ ಮೇಲೆ, ನಾನು ನನ್ನ ಮಗನ ಮೇಲೆ ಆಣೆ ಇಟ್ಟೆ, ನಾನು ನನ್ನ ಮಗನ ಮೇಲೆ ಆಣೆ ಇಟ್ಟು ಹೇಳ್ತೀನಿ, ಈ ವೆಂಕಟೇಶ್ ಮೂರ್ತಿಗೆ ನಾನು ಏಕವಚನವನ್ನ ಬಳಸಿಲ್ಲ,
ಆಫೀಸಲ್ಲಿ ಏನ್ ಅನ್ಕೊಂಡಿದ್ದೀರ ನೀವು? ನೀವು ಇಲ್ಲ, ನಾವು ರೆಕಾರ್ಡ್ ಮಾಡ್ತೀವಿ.
ಜೀವನ್
ನಾನು ಏಕವಚನವನ್ನ ಬಳಸಿಲ್ಲ.
ಒಂದ್ ಮಾತು
ಇಲ್ಲಿ
ಆಫೀಸಲ್ಲಿ ಬಂದು ಪ್ರೊಸೀಜರ್ ಫಾಲೋ ಮಾಡಿ ನೀವು.
ಮಾಡ್ತಾ ಇದ್ದೀನಿ, ನಾನು ಮಾಡ್ತಾ ಇದ್ದೀನಿ.
ಗುರುಗಳೇ ನೀವು ಮಾತ ಕೊಡ್ರಿ.
ಹೌದು, ಈಗ ನನಗೆ ಸಮಸ್ಯೆಗಳು ನೀವು ಕಿರ್ಚ್ತೀರಂದ್ರೆ ಕಿರ್ಚಿ.
ನೀವು ಅವೆಲ್ಲ ಇಟ್ಕೊಳ್ರಿ, ನಿಮ್ದು ಏನಿದೆ ಮಾಡ್ರಿ. ನೀವೇ ಕಿರ್ಚೋದಲ್ಲ.
ಇವತ್ತು ನೂರಾರು ಕೋಟಿ ರೂಪಾಯಿ ಕೊಳ್ಳೆ ಹೊಡೆಯೋದಕ್ಕೆ ಇಂಥ ಅಧಿಕಾರಿಗಳೇ ಕಾರಣ.
ಏನ್ ನೂರಾರು ಕೋಟಿ ಫಸ್ಟ್ ಯಾವ ಅಧಿಕಾರಿ? ನೀವೇನು ಬ್ಲೇಮ್ ಮಾಡೋದು ನಮ್ಮನ್ನ?
ಇಂಥ ಅಧಿಕಾರಿಗಳಿಂದ ಇವತ್ತು ನಮ್ಮ ತೆರಿಗೆ ಹಣ ಲೂಟಿ ಆಗ್ತಾ ಇದೆ.
ನೀವು ಏನ್ ಬ್ಲೇಮ್ ಮಾಡೋದು ಅದೇ ಕೇಳ್ರಿ.
ಇವತ್ತು ನಮ್ಮ ತೆರಿಗೆ ಹಣ ಲೂಟಿ ಆಗ್ತಾ ಇದೆ.
ಏನ್ ಲೂಟಿ ಆಗೋದು? ಏನ್ ಲೂಟಿ ಆಗೋದು?
ಏನಿದು ಏನ್
ಏನ್ ಲೂಟಿ
ಇಲ್ಲ ಇಲ್ಲ, ಒಂದ್ ನಿಮಿಷ
ಕೈ ತೋರಿಸ್ತಾ ಇರೋದು?
ಆಗೋದೇನ್ ಮತ್ತೀಗ?
ಬಿಡಿ ಬಿಡಿ, ಯಾಕೆ ಏನ್ ಸಮಸ್ಯೆ?
ನೀವು ಲೂಟಿ ಅಲ್ಲ, ಫಸ್ಟ್ ಏನ್ ಪ್ರೊಸೀಜರ್ ಫಾಲೋ ಮಾಡ್ರಿ.
ಈಗ ಇರಿ, ನಾವ್ ಹೇಳ್ಕೊಳ್ಳಿ.
ಆಯ್ತಾ ಆಯ್ತಾ, ಬಂದಿದ್ದೀರಿ, ಇಲ್ಲಿ ತನಕ ಬಂದಿದ್ದೀರಾ.
ಈಗ ನೀವೆಲ್ಲ ಇದ್ದೀರಾ, ಇರಿ ಇರಿ ಮಾತಾಡ್ಲಾ, ಕೇಳಿಸ್ಕೊಳ್ಳಿ. ಈಗ ನಾನು ಬಂದಿದ ತಕ್ಷಣ ಏನು
ಒಂದ್ ನಿಮಿಷ,
ಲೈವ್ ಮಾಡಿ ಏನ್ ಎದುರಿಸ್ತೀರ ನಮಗೆ ನೀವು?
ಏನಕ್ಕೆ ಅಂದ್ರೆ ಸರ್, ನಾನು ಅದ್ರ ಸ್ಪಷ್ಟತೆ ಕೊಟ್ಟಿದ್ದೀನಿ.
ಇನ್ನೇನು ಮತ್ತೀಗ ಏನ್ ಯಾವ ಸ್ಪೆಷಲ್ ಕೊಡ್ತೀವಿ? ಕೊಡ್ರಿ, ಲೆಟರ್ ಕೊಡ್ರಿ.
ಬಂದಿದ್ದೀರಾ ಇಬ್ಬರು?
ಲೆಟರ್ ಕೊಡ್ರಿ.
ಹೌದು.
ನೀವೇನು ಬಂದು ಕುತ್ಕೊಂಡು ಮಾತಾಡಿ. ಲೈವ್ ಕೊಟ್ಬಿಟ್ಟು ಎದುರ್ಕೋತೀವ ನಾವು?
ಕೂತ್ಕೊಳ್ಳೋ ಅವಕಾಶನೇ ಬೇಡ.
ಫಸ್ಟ್ ಆಫ್ ಆಲ್ ನಾವು ವಿಡಿಯೋ ಮಾಡಕ್ಕೆ ನಿಮ್ಗೆ ಪರ್ಮಿಷನ್ ಕೊಟ್ಟಿದ್ಯಾರ ನಿಮ್ಗೆ?
ಆಯ್ತು ರೀ, ಆಯ್ತು ಬಿಡಿ, ಯಾಕೆ
ಯಾಕೆ ಕೊಡಬೇಕು?
ಹೌದು, ಆಸ್ ಪರ್ ಆಕ್ಟ್ ಪ್ರಕಾರ ನನ್ನ ಪರ್ಮಿಷನ್ ವಿಡಿಯೋ ಮಾಡಂಗಿಲ್ಲ ನೀವು.
If you ಆ ಆಕ್ಟ್ಸ್ನ ನೀವು ಕೊಟ್ಬಿಟ್ರೆ,
ಬಿಡಿ ಬಿಡಿ ಬಿಡಿ,
ಹಾ ಹಾ ನಾನು ಮಾಡ್ತೀನಿ ನೋಡ್ರಿ, ಕೊಡ್ತೀನಿ
ನೀವು ಏನಾರು ಆಕ್ಟ್ಸ್ ತೋರಿಸ್ಬಿಟ್ರೆ, ನೀವು ಹೇಳಿದ ಕೆಲಸ ನಾನು ಮಾಡ್ತೀನಿ.
ಆಯ್ತು
ನಿಮ್ಗೆ. ಕೊಡ್ರಿ,
ಈಗ ಕೊಡಿ,
ಆಯ್ತು
ರಿಪ್ಲೈ ಕೊಡ್ರಿ ನೀವು.
ಈಗ ಕೊಡಿ, ಆಕ್ಟ್ ಕೊಡಿ.
ನಾವು ತಗೊಳ್ರಿ.
ಬನ್ನಿ ಆಯ್ತು ಬಿಡಿ.
ಹೌದು, ನನ್ನ ಪರ್ಮಿಷನ್ ನೀವು ವಿಡಿಯೋ ಮಾಡಂಗಿಲ್ಲ.
ಆ ಥರ ಆಕ್ಟ್ ಇದ್ರೆ ಕೊಡಿ, ಕೊಡಿ, ಈಗ ಕೊಡಿ.
ಹೌದು, ಇದೆ ಇದೆ, ಕೊಡ್ತೀನಿ ಕೊಡ್ತೀನಿ ಕೊಡ್ರಿ.
ಆ ವಿಡಿಯೋನೇ ಡಿಲೀಟ್ ಮಾಡ್ತೀನಿ, ಕೊಡ್ತೀನಿ.
ಹಾ, ಮಾಡ್ರಿ. ನನ್ನ ಹತ್ರ ಇದೆ, ನನ್ನ ಪರ್ಮಿಷನ್ ನೀವು ವಿಡಿಯೋ ಮಾಡ್ತೀರಾ ನೀವು?
ಕುತ್ಕೊಳ್ಳಿ ಕುತ್ಕೊಳ್ಳಿ.
ನನ್ನ ಪರ್ಮಿಷನ್ ವಿಡಿಯೋ ಮಾಡ್ತೀರಾ ನೀವು?
ಪ್ರಾಬ್ಲಮ್ ಸಾಲ್ವ್ ಏನೇನಿದೆ
ಏನು ನೀವು ಪ್ರಾಬ್ಲಮ್ ಏನಿದೆ ಅದು ಮಾಡ್ರಿ. ನನ್ನ ಪರ್ಮಿಷನ್ ವಿಡಿಯೋ ಮಾಡ್ತೀರಾ ನೀವು?
ಕೊಡಿ.
ನಾನು ಕೊಡ್ತೀನಿ, ಈಗಲೂ ತೆಗೆದು ತೋರಿಸ್ತೀನಿ ಆಕ್ಟು.
ನೀವು ಯಾರು?
ಸರ್ ಆಯ್ತು ಸರ್, ಆಯ್ತು
ನೀವು ಯಾರು ಹೇಳಿ?
ನಾನು ಪಬ್ಲಿಕ್
ಸರ್
ಅದಕ್ಕೇನೆ ಮಾಡ್ತಾ ಇರೋದು, ಅದಕ್ಕೆ ನಾನು ಮಾಡ್ತಾ
ಸರ್ವೆಂಟು, ಅದನ್ನ ಸರಿಯಾಗಿ ಮಾತಾಡಿ ನೀವು.
ಸರ್
ಇರೋದು.
ಬಂದ್ ಏನ್ ಕೂಗಾಡೋದೇನು?
ಸರ್ ಸರ್ ಆಯ್ತು
ಏನ್ ರೌಡಿಸಮ್ ಮಾಡ್ತೀರಾ ನೀವು ಇಲ್ಲಿ?
ಹೌದು,
ಸರ್, ಆಯ್ತು ಸರ್, ಆಯ್ತು ಬಿಡಿ
ರೌಡಿಸಮ್ ಎಲ್ಲ ಬಿಟ್ಬಿಡ್ರಿ, ಸರಿನಾ?
ಕೇಳಿಸ್ತಾ ಇಲ್ಲಪ್ಪ? ನಾವ್ ಯಾಕೆ ಲೈವ್ ಮಾಡ್ತಾ ಇದೀವಿ ಅಂದ್ರೆ ಈ ರೀತಿಯಾದ ಕಾರಣಕ್ಕೇನೆ.
ರೌಡಿಸಮ್ ಬಿಟ್ಬಿಡ್ರಿ. ನಾವು ಅಷ್ಟೇ.
ಸರ್. ಸರ್ ಕುತ್ಕೊಳ್ಳಿ ಕುತ್ಕೊಳ್ಳಿ.
ಏ ಎದುರಿಸ್ತೀರಾ ನೀವು?
ಆಯ್ತು, ಒಂದು ನಿಮಿಷ ರೀ.
ಏನಂತ ಇದ್ದಾರೆ
ರೌಡಿಸಮ್ ಮಾಡ್ತೀರಾ, ಎದುರಿಸ್ತೀರಾ ನೀವು?
ಈಗ ಇಬ್ರು ಎರಡು ಕಡೆಯಿಂದ ನೋಡಿ, ಈಗಾಗಲೇ ಪ್ರವೋಕ್ ಮಾಡೋದಂದ್ರೆ ಇದೇನೆ,
ಕೇಳಿ.
ಹಾ
ಸುಮ್ ಬೇಡ.
ನಾನು ಪ್ರವೋಕ್
ಏನ್
ಹೌದು, ಪ್ರವೋಕ್ ಮಾಡ್ತೀರಾ.
ಮಾಡ್ದ ನೀವು
ಅಫಿಷಿಯಲ್ ಆಗಿ ಬಂದು ಕೇಳಿ ನೀವು,
ನೀವು ಹೇಳೋದು ಅವರು ಹೇಳೋದು.
ಮಾಡಿದ್ದೀನಾ?
ಕೇಳಿ ನೀವು.
ಏನಕ್ಕೆ ಅಫಿಷಿಯಲ್ ಕೇಳಬೇಕು?
ಇನ್ನೇನ್
ಒಂದ್ ನಿಮಿಷ
ವಾಟ್ಸಪ್ ಅಲ್ಲಿ ಕಳ್ಸಿದ್ರು ಇದೆ ನಡೆಯುತ್ತೆ.
ಮತ್ತೀಗ ಅದು ಕೂಗಾಡ್ತೀರ ಏನಕ್ಕೆ?
ಒಂದ್ ನಿಮಿಷ
ಹೌದು, ನೀವು ಫೋನ್ ರಿಸೀವ್ ಮಾಡ್ಬೇಕಿತ್ತಲ್ವಾ?
ಕೂಗಾಡೋದು ಏನಕ್ಕೆ?
ನೀವು ಪಬ್ಲಿಕ್ ಸರ್ವೆಂಟ್ ಅಂತ ಹೇಳಿದ್ಮೇಲೆ
ಜೀವನ್ ಅವ್ರೆ,
ಹೌದು, ನಾನು ಬೇರೆ ಯಾಕೆ ರಿಸೀವ್ ಮಾಡ್ತೀನಿ?
ಯಾಕೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ ನೀವು?
ರಿಸೀವ್ ಮಾಡಿ ನಾನು.
ಆಯ್ತು ಅದು ಬಿಡಿ, ಫೋನ್ ರಿಸೀವ್ ಮಾಡೋದು ಬಿಡಿ. ಈಗ
ಹಾ
ನಾನು ಅದನ್ನ ತಾನೇ ಕೇಳಿದ್ದು.
ಬಂದಿರಲ್ಲ, ಹೇಳಿ ಆಯ್ತು, ಎಂದ ಕಂಟಿನ್ಯೂ ಮಾಡಿ.
ಹಾ
ಈಗ ರಿಸೀವ್ ಮಾಡ್ತಾರೆ ಮುಂದೆ ಏನಂತ ಹೇಳಿ ಹೇಳಿ
ಈಗ ಹೇಳ್ತೀನಿ ಕೇಳಿ, ಹೇಳ್ಬೇಕಲ್ವಾ? ನೀವೆಲ್ಲ ಕೇಳ್ತಾ ಇದ್ದೀರಿ, ಹೇಳ್ತೀನಿ ಕೇಳಿ.
ಹಾ ಕೇಳಿ.
2023 2ರಲ್ಲೇ ಕೆಲಸ ಆಗಿದೆ ಅಲ್ಲಿ. 2022ರಲ್ಲಿ ಕೆಲಸ ಮುಗಿದಿದೆ. ಇವತ್ತು ಅದೇ ಕಲ್ಗಳನ್ನ ಕಿತ್ಬಿಟ್ಟು ಮತ್ತೆ ತೆಗಿ ಹಾಕ್ತೀವಿ ಅಂದ್ರೆ
ಅದಕ್ಕೆ ಬಂದು ಕಂಪ್ಲೇಂಟ್ ಕೊಡ್ರಿ, ನಾನು ರೆಕ್ಟಿಫಿಕೇಶನ್ ಕೊಡ್ತೀನಿ ನಿಮ್ಗೆ, ಎಕ್ಸ್ಪ್ಲನೇಷನ್ ಕೊಡ್ತೀನಿ.
ಹೌದಾ? ನೋಡಿ ವೆಂಕಟೇಶ್ ಮೂರ್ತಿ ಅವರೇ, ನಿಮಗೆ ಕಂಪ್ಲೇಂಟ್ನ ನಾನು ಇಲ್ಲೇ ಬಂದು ಕೊಡ್ಬೇಕು ಅಂತಿಲ್ಲ,
ಅದು ಬಿಟ್ಬಿಟ್ಟು ನೀವು ವಿಡಿಯೋ ಮಾಡ್ತೀನಿ. ಇಲ್ಲ, ಕೊಡಬೇಕು, ಪರವಾಗಿಲ್ಲ ಕೊಡಿ.
ಹಂಗಿದ್ಯಾ?
ಹಾ ಹಾ ಹ್ಮ್
ಈ ಝೋನಲ್ ಕಮಿಷನರ್ ಬರ್ತಾರೆ, ನಾನು ಅವ್ರನ್ನ ಕೇಳ್ತೀನಿ. ಈಗ ವಾಟ್ಸಪ್ ಅಲ್ಲಿ ಕಳ್ಸಿದ್ರೆ ನೀವು ಅದನ್ನ ತಗೋಬೇಕೋ ತಗೋಬಾರ್ದು?
ತಗೊಂಡಿದ್ದೀವಿ ನಾವು, ಬಂದು ನೋಡ್ತಾ ಇದ್ದೀವಿ. ಟೈಮ್ ಕೊಡಿ ನಮಗೆ.
ಕನ್ಸಿಡರ್ ಮಾಡಿರ್ತಾರೆ ವಾಟ್ಸಪ್, ಇಲ್ಲ
ಹಾ
ಇವತ್ತು ಹೇಳ್ತೀನಿ ಕೇಳಿ, ಇವತ್ತು ನಾನು ಹೇಳ್ತೀನಿ ಕೇಳಿ.
ಅಂತ ಏನಲ್ಲ,
ನಾವು ನಿಮಗೆ ಪತ್ರಗಳನ್ನ ಬರೆಯೋದು ಇದು ಒಳ್ಳೆ ಪೋಸ್ಟ್ಮನ್ ಕೆಲಸಗಳು. 2021ರಲ್ಲಿ ಒಂದು ಲೆಟರ್ ಹೇಳ್ತೀನಿ ಕೇಳಿ.
ಏನಿಲ್ಲ ಹಂಗ ಅನ್ಬೇಡಿ, ಪೋಸ್ಟ್ ಮ್ಯಾನ್ ಅಂತ ಅನ್ಬೇಡಿ. ಇದು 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 ಹ್ಯಾಸ್ ಸಮ್ ವ್ಯಾಲ್ಯೂ ಏನಿಲ್ಲ ಇರುತ್ತೆ ಪ್ರಯೋಜನ.
ಹೌದು, ಏನು ಪ್ರಯೋಜನ ಆಗಿಲ್ಲ ಇಲ್ಲಿ. ಇವಾಗ ಇಲ್ಲಿ ನಾನು ಹೇಳ್ತಾ ಇದ್ದೀನಿ, ಏನೇ ಕಾಮಗಾರಿ ಮಾಡಿದ್ರು ಮಾಹಿತಿ ಫಲಕ ಹಾಕಿ, ನಿಮ್ಮ ಹತ್ರ ಬರೋದೇ ತಪ್ಪೋಗ್ಬಿಡುತ್ತೆ. ನಾವು ಯಾಕೆ ಬರ್ಬೇಕು ಇಲ್ಲಿಗೆ? ಮಾಹಿತಿ ಫಲಕ ಅಲ್ಲಿ ಹಾಕ್ಬಿಟ್ಟಿದ್ರೆ ಏನ್ ಕಾಮಗಾರಿ ನಡೀತಾ ಇದೆ, ಯಾವ ಯೋಜನೆಯಲ್ಲಿ ನಡೀತಾ ಇದೆ ಅನ್ನೋದನ್ನ ತೋರಿಸಿದ್ರೆ ನಾನು ಯಾಕೆ ಬರ್ಬೇಕು? ನನ್ನ ಇಲ್ಲಿ ಅವಶ್ಯಕತೆ ಇದೆಯಾ? ನನ್ನ ಕೆಲಸ ಕಾರ್ಯ ಬಿಟ್ಟು ನಾನು ಇಲ್ಲಿ ಬರ್ಬೇಕಾ? ನಾವು ಕೇಳೋಂಥದ್ದು. ಫೋನ್ ಮಾಡಿದೆ, ಫೋನ್ ರಿಸೀವ್ ಮಾಡಲಿಲ್ಲ. ಸ್ನಾನ ಮಾಡ್ತಾ ಇರ್ತಾರೆ, ಮಕ್ಳು ಸ್ಕೂಲ್ ಬಿಡಕ್ಕೆ ಹೋಗ್ತಾರೆ, ಇನ್ನೊಂದು ಮಾಡ್ತಾರೆ, ತಿಂಡಿ ತಿಂತಾ ಇರ್ತಾರೆ, ನನಗೆ ಅದ್ರ ಬಗ್ಗೆ ತಕರಾರೇ ಇಲ್ಲ. ಅದಾದ ನಂತರ ಏನ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ, ಏನಾಯ್ತು ಅನ್ನೋದು ಕೇಳಕ್ಕಾದ್ರೂ ಬೇಕೋ ಬೇಡ?
ಓಪನ್ ಆಗಿಲ್ಲ ರೀ ನಿಮ್ದು ನಂದು ಓಪನ್ ಆಗಿಲ್ಲ, ನೀವು ಲಿಂಕ್ ಕಳ್ಸಿ ಓಪನ್ ಆಗಿಲ್ಲ, ಸರಿನಾ?
ಓಪನ್ ಆಗಿಲ್ಲ ಅಲ್ವಾ?
ಹಾ ಹಾ ಹ್ಮ್.
ಆಯ್ತು, ನಿಮ್ ಪ್ರಕಾರನೇ ಬರ್ತೀನಿ. ಅದಾದ್ಮೇಲೆ ಏನಕ್ಕೆ ಫೋನ್ ಮಾಡಿದ್ರಿ ಅನ್ನೋದು ಕೇಳೋವಂಥದ್ದು ಸೌಜನ್ಯ ಇಲ್ವಾ? ಕೇಳೋಂಥ ಸೌಜನ್ಯ ಇತ್ತ ಇಲ್ವೋ?
ಏನೋ ಯಾವ್ದೋ ಮೂಡಲ್ಲಿ ಯಾರು
ಈಗ ನೋಡ್ರಿ, ನಾವು ಇರ್ತೀವಿ.
2 ದಿನ ಆಯ್ತು ಇವ್ರೆ, 2 ದಿನ ಆಯ್ತು.
ಆಯ್ತು, ಅದಕ್ಕೆ ಕೇಳೋದಿದ್ರೆ ಕೇಳಿ.
ಹೇಳ್ತಾ ಇರೋದು ಅವ್ನೇನ್ ಹೇಳಿ, ಏನ್ ಎದುರಿಸ್ತಾ ಇದ್ದೀನಿ?
ನೀವು ಎದುರಿಸ್ತೀರಾ ನಮಗೆ? ಹೌದು, ಬಂದು ಯಾವ ಥರ ಮಾತಾಡ್ತಾರೆ ನಮಗೆ?
ಹೌದು
ಏನ್ರಿ ನೀವು ವೆಂಕಟೇಶ್ ಮೂರ್ತಿ ಅಂದ್ರೆ ಏನ್ ಅನ್ಕೊಂಡಿದ್ದೀರ ನಮ್ಮನ್ನ ನೀವು?
ಹೌದು, ಕೇಳಬಾರ್ದ?
ಕೇಳೋದಿದ್ರೆ ಕೇಳ್ರಿ ಅಫಿಷಿಯಲ್.
ಏನಂತ?
ಏನು ನಾನೇ ನಿಮ್ಮ ಮನೆ ಕೆಲಸ ನಾನು ನಿಮ್ಗೆ?
ಆಯ್ತು ಆಯ್ತು, ಈಗ ನೀವು ಹೌದು ಹೇಳ್ತೀನಿ ಕೇಳಿ, ಹೇಳಿ ತೋರಿಸಿ ನೀವು ಆಕ್ಟು.
ಹಾ, ನಾನು ವಿಡಿಯೋ ಯಾಕೆ ಮಾಡ್ತೀರಾ ನೀವು? ನನ್ನ ಪರ್ಮಿಷನ್ ವಿಡಿಯೋ ಮಾಡಂಗಿಲ್ಲ. ಏನ್ ತೋರಿಸ್ತೀನಿ, ನಿಮ್ಗೆ ಆಫ್ ಮಾಡಿ ತೋರಿಸ್ತೀನಿ ನಾನು.
ಆಯ್ತು ಬಿಡಿ, ಆಯ್ತು ಇಟ್ಟಲ್ಲ ಏನಕ್ಕೆ
ಮತ್ತೆ ಅವ್ರು ತಾನೇ ಹೇಳ್ತಾ ಇರೋದು.
ಹೌದು,
ಆಯ್ತು ಇರ್ಲಿ.
ಈಗ ಇವ್ರು ID card ಹಾಕಿದ್ರೆ ನಾನು ಕೇಳ್ತೀನ?
ಅದನ್ನ ರೇ, ಅದನ್ನ ಕೇಳಕ್ಕೆ ಹೈಯರ್ ಆಫೀಸರ್ ಇದ್ದಾರೆ, ಅದನ್ನ ಕೇಳಕ್ಕೆ ಹೈಯರ್ ಆಫೀಸರ್ ಇದ್ದಾರೆ, ಕೇಳಬಾರದು.
ನೀವು ID card ಹಾಕಿ, ಯಾಕೆ ನಾನು ಸಾರ್ವಜನಿಕವಾಗಿ ಕೇಳ್ಬಾರ್ದಾ? ಯಾರು ಹೇಳಿದ್ದು?
ಹೌದು,
ನಾನು ತೆರಿಗೆ ಕಟ್ತಾ ಇದ್ದೀನಿ, ನಿಮ್ಗೆ ಸಂಬಳ ಕೊಡ್ತಾ ಇದ್ದೀನಿ, ನಾನು ಪ್ರಶ್ನೆ ಮಾಡ್ತೀನಿ.
ನೀವು ಕೊಡ್ತಾ ಇಲ್ಲ, ಗೌರ್ಮೆಂಟ್ ಇಂದ ಕೊಡ್ತಾ ಇರೋದು. ನಾನು ಕಟ್ಟಿದ ಸಂಬಳ.
ಗೌರ್ಮೆಂಟ್ ಯಾರು ಕೊಡ್ತಾ ಇದ್ದಾರೆ?
ಹೌದು, ನಾನು ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದೀನಿ.
ಗೌರ್ಮೆಂಟ್ ಯಾರು ಕೊಡ್ತಾ ಇದ್ದಾರೆ? ಮತ್ತೆ ನಾನು ಕಟ್ತಾ ಇದ್ದೀನಿ, ಅದರಲ್ಲೇ ನಿಮ್ಗೆ ಸಂಬಳ ಬರ್ತಾ ಇರೋದು.
ಹೌದು, ಮತ್ತೀಗ ನೀವು ಸಂಬಳ ಕೊಡ್ತಾ ಇಲ್ಲ.
ಈಗ ಕೆಲಸ ಮಾಡಿಸ್ಕೊಳ್ಳೋಣ ಬಿಡಿ.
ನಿಮ್ಗೆ ಏನ್ ಕೆಲಸ ಬೇಕು?
ಕೆಲಸ ಮಾಡಿಸ್ಕೊಳಕ್ಕಾಗಲ್ಲ ಅಂದ್ರೆ ಅವ್ರು ಯಾಕೆ ವಾದ ಮಾಡ್ತಾ ಇದ್ದಾರೆ?
ಸರ್,
ಏ
ಈಗ ಆಯ್ತು, ನೀವು ಸುತ್ತಿ ಬಳಸಿ ಟಾಪಿಕ್ ಬಗ್ಗೆ ಮಾತಾಡಿ.
ಅವ್ರು ಬರ್ತಾ ಇರೋದು, ನಾನಲ್ಲ. ನಾನು
ಕಂಪ್ಲೇಂಟ್
ಅದೇನ್ ಹೇಳ್ತಾರೆ ಅದ್ ಹೇಳ್ರಿ, ಅದ್ ಹೇಳಿ ಹೇಳಿ ಹೇಳಿ,
ನಾನು ಟ್ರಾಫಿಕ್ಗೆ ಬಂದಿರೋದು.
ಕಂಪ್ಲೇಂಟ್ ಅದನ್ನ ಕೊಡ್ರಿ ನನಗೆ.
ಅದನ್ನ ಮನುಷ್ಯನ್ ಮಾಡೋಣ ಹೇಳ್ರಿ ಸರ್.
ನಾನು
ಆಯ್ತು ಬಿಡಿ ಸರ್,
ಹಾ, ಎದುರಿಸೋದೇ ನಮ್ಗೆ ನೀವು?
ಬಂದಿರೋದು ಟ್ರಾಫಿಕ್. ಏನ್ ಎದುರಿಸಿದ್ದೀನಿ?
ಇಲ್ಲ, ಹೌದು
ಆಯ್ತು ಆಯ್ತು ಆಯ್ತು.
ಮತ್ತೆ ಮತ್ತೆ ಅದು ಹೇಳ್ತಾರೆ ವೆಂಕಟೇಶ್
ಹೌದು, ನನ್ಗೆ ನೀವು ಹೆರಾಸ್ ಮಾಡಿದ್ದೀರಾ.
ಮಾಡಿ ಕಂಪ್ಲೇಂಟ್ ಮಾಡಿ, ಅರೆಸ್ಟ್ ಮಾಡಬೇಕು ಅಂದ್ರೆ ಕಂಪ್ಲೇಂಟ್ ಮಾಡಿ ಮಾಡಿ.
ಹಾ, ಹೌದು, ಮಾಡ್ತೀನಿ, ಮಾಡಿ. ನನ್ನ ವಿಡಿಯೋ ಬಿಡ್ರಿ, ಇಮಿಡಿಯೇಟ್ ನೋಡಿ ಹರಾಸ್ಮೆಂಟ್ ನಾನು ಮಾಡಿದ್ರೆ ನಾನು ಹ್ಯೂಮನ್ ರೈಟ್ಸ್ ಕಂಪ್ಲೇಂಟ್ ಕೊಡ್ತೀನಿ ನಾನು.
ಹ್ಯೂಮನ್ ರೈಟ್ಸ್ ಕೊಡಿ, ನಿಮ್ಗಿರುವಂತ ಎಲ್ಲಾ ಅವಕಾಶವನ್ನು ಬಳಸ್ಕೊಳ್ಳಿ, ಮಾಡಿ, ಖಂಡಿತವಾಗ್ಲೂ ಮಾಡಿ ಮಾಡಿ.
ಹೌದು ಹೌದು, ಕಾನೂನು ಪ್ರಕಾರನೇ ಮಾಡ್ತೀನಿ ನಾನು. ಮಾಡಿ, ನನ್ನ ವಿಡಿಯೋ ಬಿಡಿ, ನೆಕ್ಸ್ಟ್ ಡೇ ನೋಡ್ರಿ ನಿಮಗೆ ನಾನು ನೀವು ಹ್ಯೂಮನ್ ರೈಟ್ಸ್ ಕಂಪ್ಲೇಂಟ್ ಕೊಡ್ತೇನೆ ನಿಮಗೆ.
ಹಾ ಹಾ, ಇದನ್ನೇ ಇರಲಿ, ಎಲ್ಲದೂ ರೆಕಾರ್ಡ್ ಆಗುತ್ತೆ.
ಹೌದು ಹೌದು, ನಾನು ರೇ, ಹೌದು ರೀ,
ರೆಕಾರ್ಡ್ ಅಲ್ಲ ಅದು ಲೈವು.
ಅಲ್ಲ ರೀ, ನಂದು ಉದ್ದೇಶ ಏನು, ಪರ್ಪಸ್ ಸಾಲ್ವ್ ಆಗ್ಲಿ.
ನನ್ನ ಹಾ
ಈಗ ಅವ್ರು ಏನ್ ಹೇಳ್ತಾ ಇದ್ದಾರೆ?
ಬಂದಿದ್ದೀರಾ ಕೇಳಿ ಸರ್.
ಹೌದು, ನನ್ಗೆ ಯಾಕೆ ಅರೆಸ್ಟ್ ಮಾಡ್ತೀರಾ ನೀವು?
ಆಯ್ತು ಸರ್, ಅವ್ನು ಕೇಳ್ಕೊಡಿ ಸರ್. ಪರ್ಪಸ್
ಬಿಡಿ, ಏನು ಕೆಲಸ
ಬಂದು ಮಾತಾಡ್ತಾರೆ ಮಾತಾಡಿ, ಅರೆಸ್ಟ್ ಯಾಕೆ ಮಾಡ್ತೀರಾ ನೀವು?
ನಿಮ್ದು ಪಬ್ಲಿಕ್ ಕನ್ಸರ್ನ್ ಇದೆಯಲ್ವಾ, ಪಬ್ಲಿಕ್ ಕನ್ಸರ್ನ್ ಇಂದ ಬಂದಿದ್ದೀರಲ್ವಾ,
ಹಾ
ಅದಕ್ಕೋಸ್ಕರನೇ ಬಂದಿರೋದು
ಅದನ್ನ ಪ್ಲೀಸ್ ಪ್ರೆಸೆಂಟ್ ಮಾಡ್ರಿ.
ಹಾ,
ಅವ್ರು ಕೇಳ್ತಾರೆ,
ನಾನು ಪ್ರೆಸೆಂಟ್. ಈಗ
ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ ನಾನು ನಿಮಗೆ.
ಪ್ರೆಸೆಂಟ್ ಮಾಡಿದ್ರಲ್ಲ ಮತ್ತೆ ಸುತ್ತಿ ಬಳಸಿ ಸೈಡ್ ಹೋದ್ರಲ್ಲ, ಬೇಡ.
ಅವ್ರು ಬರ್ತಾ ಇರೋದು, ನಾನಲ್ಲ, ಅವ್ರು ಬರ್ತಾ ಇರೋದು.
ಆಯ್ತು ಆಯ್ತು, ಹೇಳಿ ಸರ್.
ಏನಾಯ್ತು
ಸರ್ ಆಯ್ತು, ಹೇಳಿ ಸರ್.
ಈಗ ನಾನಷ್ಟು ನೀಟಾಗಿ ಹೇಳ್ತಾ ಇದ್ದಲ್ಲ, 2022ರಲ್ಲಿ ಆಗಿರುವಂತ ಕಾಮಗಾರಿ ನೀವೇ ಮೇಜರ್ ರೋಡ್ಸ್ ಇಂದಾನೆ ಆಗಿದೆ.
ಸರಿ ಆಯ್ತು ಹೇಳಿ.
ಮತ್ತೆ ಅದೇ ಕೆಲಸಕ್ಕೆ ಕೈ ಹಾಕಿದ್ರೆ ಏನ್ ಮಾಡ್ಬೇಕು ನಾವು?
ಅಲ್ಲ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ, ಸ್ಟೆಪ್ ಬೈ ಸ್ಟೆಪ್ ಹೇಳಿ. 2022 ಅಂದ್ರೆ ಒಂದು BMP ಅಂತ ಇರುತ್ತೆ ಒಂದು ವರ್ಷ. ಅದಾದ್ಮೇಲೆ ಅವ್ರು ತಗೊಂಡಿರ್ತಾರೆ, ಇಲ್ಲ ಅಂತ ಅಲ್ಲ. ಯಾಕೆ ಅಂತ ಅಂದ್ರೆ ಮತ್ತೆ ನಿಮ್ಗೆ ಒಂದು ರೀಸನ್ ಅವ್ರು ವೈಸ್ ಆನ್ಸರ್ ಕೊಡ್ಬೇಕು ಅಂತ ಸ್ವಲ್ಪ ನಿಧಾನ ಕೇಳಿ ಹೇಳ್ತಾರೆ.
ನಾನು ಈಗ ಅದಕ್ಕೆ ಫೋನ್ ಮಾಡಿದ್ದು, ಇಲ್ಲೆಲ್ಲ ಬರೋದು ಬೇಡ.
ಆಮೇಲೆ
ಫೋನಲ್ಲಿ ಅವ್ರು ಅಟ್ಲೀಸ್ಟ್ ಹಿಂಗಲ್ಲ ಹಿಂಗಾಗಿದೆ ಅಂದಿದ್ರೆ ನಾನು ಬರ್ತಾ ಇದ್ನ.
22ರಲ್ಲಿಂದ ಈಗ 2 ವರ್ಷ ಆಗಿದೆ. ಬಟ್ ಅದನ್ನೇನು
ಹಾ,
ಬಂದು ಎದುರಿಸ್ತಾರೆ.
ಕಾಮಗಾರಿನ ಅಪ್ಗ್ರೇಡ್ ಮಾಡಬಾರ್ದು ಅಂತ ಏನಿಲ್ಲ.
ನೀವೇ ವೆಂಕಟೇಶ್ ಮೂರ್ತಿ,
ಎದುರಿಸಿದ್ದೀನಾ?
ಅಲ್ಲ ಅಲ್ಲ ಅಲ್ಲ,
ನೀವೇ ವೆಂಕಟೇಶ್ ಮೂರ್ತಿ.
ಎದುರಿಸಿದ್ದೀನಾ?
ಅಪ್ಗ್ರೇಡೇಷನ್
ಹೌದು, ನೀವು ವಿಡಿಯೋ ರೆಕಾರ್ಡ್ ವಿಡಿಯೋ ಮಾಡಕ್ ಮುಂಚೆ ನನ್ಗೆ ಎದುರಿಸಿದ್ರಿ. ಇಲ್ಲ ಕೇಳಿದಾರೆ, ನಮ್ಮ ಕೊಲೀಗ್ಸ್ ಇದಾರೆ, ಕೇಳಿ.
ಆಯ್ತು ಆಯ್ತು, ಹಳೆ
ಖಂಡಿತವಾಗ್ಲೂ ಎದುರಿಸಿದ್ರೆ ಸ್ವಾಮಿ, ಆಯ್ತಾ?
ಹಾ ಹಾ ಹಾ
ನೀವೇನಾದ್ರೂ ದೇವ್ರನ್ನ ನಂಬಿದ್ರೆ, ನಾನೇನಾದ್ರೂ ನಿಮ್ಗೆ ಎದುರಿಸಿದ್ರೆ ಅವ್ರು ನೋಡ್ಕೋತಾರೆ, ನಿಮ್ಗೂ ಅದೇನಾಗ್ಬೇಕು ಆಗುತ್ತೆ.
ನೋಡ್ರಿ, ಹೌದು, ಫಸ್ಟ್ ಹಾ ಆಗತ್ತೆ. ಫಸ್ಟ್ ಬಂದು ಬಂದು ಹೆಂಗ್ ಸರ್
ಅವರು ಇವರಿಬ್ರು ನಾನು ಎದುರಿಸಿದೆ ಅಂತ ಹೇಳ್ಬಿಡಿ.
ಬಿಡಿ ಬಿಡಿ.
ಮಾತಾಡಿದ್ರು?
ಜೀವನ್
ಬಂದು ಹೆಂಗ್ ಮಾತಾಡಿದ್ರು ಇವರು?
ನೀವು ಏನಾಯ್ತು ಗೊತ್ತಾ,
ಒಂದೇ ಒಂದು
ಅಲ್ಲ ಮೇಡಮ್, ಬಂದ್ಬಿಟ್ಟು ನೀವೇ ವೆಂಕಟೇಶ್ ಮೂರ್ತಿ
ಸ್ವಲ್ಪ
ಈಗ ನೀವು ನೋಡಿ, ನೀವು ನೋಡಿ, ನಿಮ್
ಅಂದ್ರೆ
ಕೇಳಿದ್ ತಪ್ಪಿಲ್ಲ
ಕೊಲೀಗ್ ಅವರು,
ಏನ್ ಅನ್ಕೊಂಡಿದ್ದೀರ ಅವರು?
ರೀ, ಕೇಳಿದ್ ತಪ್ಪಿಲ್ಲ.
ನೀವು ನಿಮ್ ಕೊಲೀಗ್ ಅವರು
ನೀವು ಕೇಳಿದ್ ತಪ್ಪಿಲ್ಲ, ನಾನ್ ನಿಮ್ ಕಡೆ ಮಾತಾಡ್ತಲ್ಲ, ನೀವು ಕೇಳಿದ್ ತಪ್ಪಿಲ್ಲ. ಒಂದ್
ತಪ್ಪಿದ್ಯಾ?
ಹೆಂಗ್ ಮಾಡ್ತಾರಂತೆ?
ಟೋನ್ ಇದೆಯಲ್ಲ, ಒಂದ್ ಟೋನ್ ವೆಂಕಟೇಶ್ ಮೂರ್ತಿ ಅವರೇ ಅಂದ್ರಲ್ಲ, ಆ ಸ್ವಲ್ಪ ಏನೋ ಆಗಿರುತ್ತೆ ಅಷ್ಟೇ.
ನನ್ನ ಪರ್ಮಿಷನ್ ಯಾಕೆ ಮಾಡೋದು? ಏನ್
ಅವ್ರದ್ದು ಹ್ಯೂಮನ್ ಟೆಂಡೆನ್ಸಿ ಬೇರೆ.
ಅಲ್ವಾ ಅಲ್ವಾ ಅಲ್ವಾ? ಯಾಕಾಯ್ತು ಹ್ಯೂಮನ್ ಟೆಂಡೆನ್ಸಿ? ಅದು 2 ಡೇಸ್ ಆಯ್ತು, ನನ್ನ ಕರೆಗೆ ವಾಪಸ್ ರೆಸ್ಪಾನ್ಸ್ ಮಾಡಿಲ್ಲ
ಸರಿ ಸರ್,
ಏನ್
ಅಂದ್ರೆ
ಅವಾಗ್ಲಿಂದನೂ ಇವರೇ ಇದ್ದಾರಾ?
ಹೇಳೋಣ ನಾವು?
ಟೆಂಡೆನ್ಸಿ ಬರುತ್ತೆ
ಅಲ್ಲ, 2 ಇಯರ್ಸಿಂದ ಇವರೇ ಇದ್ದಾರಾ? ಇಲ್ಲಲ್ಲ, ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ ಸರ್, ಕೆಲಸಗಳು ಆಗ್ತಾ ಇರ್ತವೆ.
ಮೇಡಮ್. ಈಗ ನನ್ನ ಅದು ಆ ವಿಚಾರ ನನಗೇನು ಇಲ್ಲ ಮೇಡಮ್.
ಹಾಂ ಹಾಂ
ಇವ್ರು ಇವತ್ತೇ ಬರಲಿ, ಏನಾದರೂ ಆಗಿರಲಿ, ನಾನು ಕೇಳೋದು ಒಂದೇ, ನಾನು ಫೋನ್ ಮಾಡಿದಾಗ ಫೋನು ರಿಸೀವ್ ಮಾಡಿಲ್ಲ, ವಾಪಸ್ ಅದಕ್ಕೆ ರೆಸ್ಪಾನ್ಸ್ ಮಾಡಬೇಕಾ ಮಾಡಬಾರ್ದು?
ಏನ್ ಎಲ್ಲ ಮಾತಾಡ್ಕೊಂಡ್ ಮಾಡಿದ್ರೆ ಆಗತ್ತೆ ರೀ.
ಆಯ್ತಾ? ಮಾಡಿಲ್ಲ ನಾನು ಅಷ್ಟೇ. ಇವಾಗ ಆಮೇಲೆ ಈಗ ನೀವು ID card ಹಾಕೊಂಡು ಬಂದಿದ್ದೀರಾ, ನಾನೇನು ಕೇಳ್ತಾ ಇದ್ದೀನಿ ಸ್ವಾಮಿ, ಇವ್ರು ವೆಂಕಟೇಶ್ ಮೂರ್ತಿ ಅವರು ಅಂತ ಗೊತ್ತಾಗಿದ್ರೆ ನಾನೇ ಬಂದು ಇಲ್ಲಿ ಕೂತ್ಕೊಂಡೇ ಮಾತಾಡಿಸ್ತಿದ್ದೆ. ಏನು ಹೇಳಿ, ನಾನು ಇವ್ರನ್ನ ಮುಖತಃ ನೋಡಿರೋದು ನೆನಪು 2 ವರ್ಷದ ಹಿಂದೆನೆ ಮರ್ತೋಗಿದೆ. ವೆಂಕಟೇಶ್ ಮೂರ್ತಿ ಯಾರು, ಯಾಕೆ ಈಗ ಕೇಳೋ ಪರಿಸ್ಥಿತಿ ಯಾಕೆ ಬಂದಿದೆ? ಇವರು ID ಕಾರ್ಡ್ನೋ ಅಥವಾ ಡೆಸ್ಕ್ ಮೇಲೆ ಏನು AEE Major Roads Venkatesh Murthy
sir, ಈ ಆಫೀಸ್ ಇತ್ತೀಚೆಗಷ್ಟೇ
ಈ ಆಫೀಸ್
ಆಫೀಸ್ ಬಿಡಿ,
ಆ ಥರ
ಶಿಫ್ಟ್ ಆಗಿ
ಶಿಫ್ಟ್ ಆಗಿದೆ.
ಇದ್ದಿದ್ರೆ, ಆ ಥರದ್ದು
ಈ ದಿವಸ ಶಿಫ್ಟ್ ಆಗಿದೆ, ಸರಿನಾ?
ಇಲ್ಲ,
ಇದ್ದಿದ್ರೆ, ಆ ವ್ಯವಸ್ಥೆ ಇದ್ದಿದ್ರೆ ನಾನು ಕೇಳಕ್ಕೆ
ಮೇಡಮ್, ಇವರು ಬಂದೇನ್ ಗೊತ್ತಾ ಕೇಳಿದ್ದು, ನೀವೇ ವೆಂಕಟೇಶ್ ಮೂರ್ತಿ, ನೀವೇ
ಆಫೀಸ್ಗಳಲ್ಲಿ ಎಲ್ಲರಿಗೂ
ಆ ಥರ ಎಲ್ಲ
ವೆಂಕಟೇಶ್ ಮೂರ್ತಿ.
ಕೇಳಿದೆ
ಯಾಕೆ ಹೇಳ್ತೀರಾ? ಯಾಕೆ ಹೇಳ್ತಾ ಇದಾರೆ ನೀವು?
ಬಿಡಿ.
ಕೇಳ್ಬಾರ್ದಾ?
ರೈಸ್ ವಾಯ್ಸ್ ಕೇಳಂಗಿಲ್ಲ ರೀ. ಬಂದು ನೀವು ಪಬ್ಲಿಕ್ ಕೇಳಿ, ನಾನು ನೀವು ಸ್ಮೂತ್ ಆನ್ಸರ್ ಮಾಡ್ತೀನಿ.
ಈಗ ನೀವು ಸರ್ಕಾರಿ ನಿಯಮನ ಪಾಲನೆ ಮಾಡಿದಿದ್ರೆ I would not ask that question only, it would not raise there only.
ಹಾ ಹಾ ಅದನ್ನೇ ಅದನ್ನ ನೀವು ಪ್ರೊವೋಕ್ ಮಾಡಿ ಮಾತಾಡೋದು ನನಗೆ.
ಸರ್, ಈಗ ಒಂದು ನಿಮಿಷ, ಒಂದು ನಿಮಿಷ
ನೀವು
ಅಯ್ಯೋ, ನೀವೇನಾದ್ರು ಅನ್ಕೊಳ್ರಿ.
ಸರ್.
ನೋಡ್ರಿ, ಕಾನೂನು ಪ್ರಕಾರ ಏನ್ ಮಾಡ್ತೀರಾ ಮಾಡ್ರಿ, ನಾನು ಮಾಡ್ತೀನಿ.
ನನ್ನ ಹೆಸರು ಜೀವನ್.
ಜೀವನ್ ಜೀವನ್
ಆಯ್ತು, ಕಾನೂನು ಪ್ರಕಾರ ಏನ್ ಮಾಡ್ತಾರೆ ಮಾಡ್ರಿ.
ಸರ್, ಈಗ
ಅಲ್ಲಿ
ಎದುರಿಸ್ತೀರ ಬಂದು, ಹೌದು, ನಾನು ಕೈ ಬಿಡ್ತೀರಾ ಬಿಡಿ,
ಆಫೀಸು
ಹಾ ಮಾಡಿ, ನಿಮ್ಗೆ ಎಲ್ಲದಕ್ಕೂ
ನನ್ನ ಪರ್ಮಿಷನ್ ನೀವು ವಿಡಿಯೋ ಯಾಕೆ ಮಾಡ್ತೀರಾ ನೀವು?
ಮಾಡಬಾರ್ದು ಸರ್,
ನೀವು ಬಿಡಿ,
ಅವಕಾಶ ಇದೆ.
ಅದಿದೆ ಸರ್.
ಯಾರು ಹೇಳಿದ್ದು ನಿಮ್ಗೆ ಮೀಡಿಯಾ ಮಾಡಂಗಿಲ್ಲ ನೀವು.
ಮೀಡಿಯಾ ಎಲ್ಲ ಮಾಡಬಾರ್ದು ಅಂತ ಇದೆ,
ನನ್ನ ಪರ್ಮಿಷನ್ ಇದೆ, ನಮ್ಮ ಆಫೀಸಿಗೆ ಬಂದು, ಪಬ್ಲಿಕ್ ಆಫೀಸಿಗೆ ಬಂದು.
ಸರಿ, ಅದು ಮಾಡಂಗಿಲ್ಲ ಅಲ್ವಾ?
ಹೌದು, ನೀವು
ಸರಿ ಆಯ್ತು,
ಮಾಡಬಾರ್ದು, ಹೌದು,
ವಿಡಿಯೋ ಬಿಡಿ ಲೈವ್, ನಾನು ಇಮಿಡಿಯೇಟ್ ಹ್ಯೂಮನ್ ರೈಟ್ಸ್ ನಿಮಗೆ ಕಂಪ್ಲೇಂಟ್ ಕೊಡ್ತೀನಿ. ನಾನು ಮಾಡ್ಕೊಳ್ಳಿ, ಇದು ರೈಟ್, ಇದು ಮಾಡ್ಕೊಡ್ರಿ.
ಕೊಡಿ. ಆಗ್ತಾ ಇದೆ, ಆಗ್ತಾ ಇದೆ.
ಹಾ
ನಾವೇನು ಈಗ ನಾವೇನು ಕದ್ದು ಮುಚ್ಚಿ ಮಾಡ್ತಾ ಇದೀವಾ?
ಮಾಡಬಾರ್ದು.
ಹೌದು,
ಅಲ್ಲ ಸರ್,
ನಿಮ್ಮ ಎದುರುಗಡೆ ಮಾಡ್ತಾ ಇದೀವಲ್ಲ.
ನೋಡ್ರಿ,
ನೀವು ಒಂದು ವಿಡಿಯೋ ಮಾಡ್ಬೇಕಂದ್ರೆ ಪರ್ಮಿಷನ್ ತಗೋಬೇಕು.
ಏನಕ್ಕೆ ರೀ ನಾನು ಬಿಡ್ರಿ, ಹೋಗ್ಲಿ ಈಗ ಆಯ್ತು, ನಾನು ಕೇಳಿಸ್ಕೊಳ್ರಿ, ಹೋಗ್ಲಿ ಹೇಳ್ರಿ.
ನನ್ನ ಪರ್ಮಿಷನ್ ತಗೋಬೇಕು ವಿಡಿಯೋ ಮಾಡೋದಕ್ಕೆ.
ಸರಿ, ಈಗ ಅವ್ರು ಹೇಳಿ, ಈಗ ಮಾಹಿತಿ ಫಲಕ ಇದೆಯಾ
ಹೇಳ್ತಾರೆ ಹೇಳ್ತಾರೆ
ಕೊಡಿ
ಅಲ್ಲಿ ಅಂತ ಹೇಳಿ
ಕೊಡ್ತಾರೆ. ನೀವು ಯಾಕೆ ಮಾಡ್ತೀರಿ?
ನೋಡ್ರಿ, ನಾನು ಇಲ್ಲಿ ಆಫೀಸ್ ಕೆಲಸ ಮಾಡೋನು,
ನೀವ್ ಯಾಕೆ ಕೊಡಲ್ಲ ಕೇಳ್ತೀರಿ? ನೀವೊಂದು ಒಂದು ನಾಲ್ಕು ಲೈನ್ ಅದು ಏನಂತಾನೆ ಬರ್ದೇ ಕೊಟ್ಬಿಡಿ,
ಸರ್. ಒಂದು ನಿಮಿಷ ಸರ್, ಈಗ
ಅದೇನು ಕೊಟ್ಬಿಟ್ಟು ಹೋಗಿ ಸರ್.
ಬರ್ದೇ ಕೊಡಿ.
ಒಂದು ನಿಮಿಷ ಇಲ್ಲಿದೆ ನೋಡಿ, ಇಲ್ಲೇನು ಹೇಳುತ್ತೆ ಕೇಳಿ.
ಇವರೇ ರೆಕಾರ್ಡ್ ಮಾಡಿ, ನಾನು ರೆಕಾರ್ಡ್ ಮಾಡ್ತೀನಿ.
ಅದೇನು ಹೇಳಿ ನೀವು ಕೊಟ್ಟಿರೋದು BBMP ಇಂದ ಕೊಟ್ಟಿರೋದು ಏನು ಹೇಳುತ್ತೆ?
ಸರ್, ಬರ್ತಾ ಇರ್ತಾರೆ ಹೋಗಿ. ಇದು ರಾಜೀವ್ ಸರ್ದಿದು ಅವಾಗಿಂದು ಸಿಗ್ನೇಚರ್ ಇದು ಸರ್.
ಅಲ್ಲಲ್ಲ, ಅವರು ಕೊಟ್ಟಿದಾರಲ್ಲ ಅಲ್ಲಿ ಆ ಸಿಗ್ನೇಚರ್ ಪ್ರಶ್ನೆ ಅಲ್ಲ ಮೇಡಮ್, ನಾನು ಅದಕ್ಕೆಲ್ಲ ಬಂದಿರೋದು.
ಇದು ಅವರು ಅವಾಗಿರೋ ಸರ್. ಕೆಲವು ವರ್ಕ್ಗಳು ಒಂದೇ ಸಲ ಆಗ್ಬಿಡಲ್ಲ.
ನಾನು ವರ್ಕ್ಗೆಲ್ಲ ಬಂದಿರೋದು, ಅಲ್ಲಿರುವಂಥ ಸಬ್ಜೆಕ್ಟ್ ಏನು ಅಂತ ಬಂದಿದ್ದೀನಿ.
ಹಾಂ
ಏನಿದೆ ಸಬ್ಜೆಕ್ಟ್ ಅದು? ನಾವೇನು ಕೊಟ್ಟಿದ್ವಿ ಲೆಟರ್ ಅವಾಗ
ರೀ, ಅವ್ರದ್ದು ಜ್ಯೂರಿಡಿಕ್ಷನ್ ವಾಸ್ಟ್ ಇದೆ, ಒಬ್ಬರೇ ಇದ್ರು.
ಸರ್? ಈಗ ಆ ವಿಚಾರಕ್ಕೆ ನಾನು ಹೇಳೋದು ಅಟ್ಲೀಸ್ಟ್ ಒಂದು ಸೆಕೆಂಡ್ ಅದಕ್ಕಾದ್ರೂ ರಿಪ್ಲೈ ಮಾಡ್ಬೇಕು.
ಕೆಲವೊಂದ್ ಕಡೆ ಏನಾಗತ್ತೆ, ಕೆಲವೊಂದ್ ಕಡೆ ನೀವು ಒಂದ್ ಸ್ವಲ್ಪ ಟೈಮ್ ಕೊಡ್ಬೇಕು.
ಅದು ಓಪನ್ ಆಗಿಲ್ಲ ಅಂತ ಇದ್ರಲ್ಲ, ಸರಿ.
ಏ
ಇವತ್ತು ಈಗ ಅವ್ರು ಏನಂತ ಹೇಳಿದ್ದಾರೆ ಗೊತ್ತಾ ನನಗೆ ಫೋನಲ್ಲಿ?
3-4
ನಾನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಂತ ಮಾತಾಡಿದ್ದಾನೆ.
ಸರ್, ಒಂದು ನಿಮಿಷ, ಇದ್ರ ಬಗ್ಗೆ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ.
ಏನ್ ಹೇಳಿ, ಅವನು ಕಲ್ಲೆತ್ಕೊಂಡು ಹೋಗಕ್ ಬಂದಿರೋನು ನಾನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಂತ ಮಾತಾಡಿದ್ದಾನೆ.
ಒಂದು ನಿಮಿಷ ಸರ್.
ಈ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಂತ ಮಾತಾಡ್ತಾ ಇದ್ದಾನೆ ಅಂದ್ರೆ ಜನರಿಗೆ ದಿಕ್ತಪ್ಸೋ ಕೆಲಸ ಅಲ್ವಾ ಅದು?
ಯಾರು ಪಬ್ಲಿಕಾ?
ಅಲ್ಲ, ಅವನು ಯಾರೋ ಕಾಂಟ್ರಾಕ್ಟರ್ ಅಂತೆ.
ಈಗ ಎಲ್ಲರೂ ಮಾತಾಡೋದಕ್ಕೆ ನಾವು ವೇಟೇಜ್ ಕೊಡ್ತಾ ಹೋದ್ರೆ ಹೆಂಗಾಗತ್ತೆ?
ನಾವು ಸರ್, ನಾವು ಫೋನ್ ಮಾಡ್ತೀವಿ, ನಿಮಗೂ ನೂರಾರು ಸಲ
ನಾನು ಅಲ್ಲಲ್ಲ,
ಮಾಡೋರು ಮಾಡ್ತಾರೆ.
ಮಾಡ್ತಾ ಇರ್ತಾರೆ.
ಇವತ್ತು ಅವನು ಅದನ್ನ ಹೇಳ್ದ, ನಾಳೆ ದಿನ ನಿಮ್ಮ ಹೆಸರು ಹೇಳ್ಕೊಂಡೆ ಬೇರೆದೆಲ್ಲ ದೋಚ್ಕೊಂಡು ಹೋಗ್ಬಿಟ್ರೆ ಯಾರು ದಿಕ್ಕೊಣೆ?
ಏನು
ನೀವು ಕಂಪ್ಲೇಂಟ್ ಕೊಡಿ, ನಾನು ಆಕ್ಷನ್ ತಗೋತೀವಿ.
ನಾನು ಮಾಡಿ ಪರ್ಸನಲ್.
11% ಮಾಡಿರ್ತಾರೆ
ಕಂಪ್ಲೇಂಟ್ ಕೊಡಿ, ಆಕ್ಷನ್ ತಗೋತೀವಿ ನಾವು.
ಯಾರದು ಕೊನೆ?
ಕೊಡಿ, ಕಂಪ್ಲೇಂಟ್ ಮಾಡಿ ಆಕ್ಷನ್ ತಗೋತೀವಿ.
ಸರ್. ಇದು ಆಲ್ರೆಡಿ ಕೋರ್ಟಲ್ಲಿದೆ ಬಿಡಿ ಸರ್.
ಪಬ್ಲಿಕ್ಗೂ ಕನ್ಸರ್ನ್ ಇದೆ, ಇಲ್ಲ ಅಂತಲ್ಲ. ನೀವು ಕೊಟ್ರೆ ನಮ್ಮ ಕಡೆಯಿಂದ
ನಾವು ಆಮೇಲೆ ಇಲ್ಲ, ನಾನು ಏನ್ ಕೇಳ್ತಾ ಇದ್ದೀನಿ, ಚೆನ್ನಾಗಿರೋ ಕಲ್ಗಳು ಸ್ವಾಮಿ, ಅದು ಯಾಕೆ ಎತ್ತಾ ಇದ್ದೀರಾ, ಯಾಕೆ ಹಾಳು ಮಾಡ್ತಾ ಇದ್ದೀರಾ?
ದೂರು ಕೊಡಿ,
ಮಾಡಿ ಇನ್ನೂ ಒಂದು 5 ವರ್ಷ ಬಿಡಿ, ಚೆನ್ನಾಗೇ ಇರುತ್ತೆ, ಅದೇನು ಹಾಳಾಗಲ್ಲ. ಅವನು ಏನ್ ಹೇಳ್ತಾನಲ್ಲಿ ನೇರವಾಗಿ ಹೇಳಿದಾನೆ, ಇಲ್ಲಿ ಕೆಲಸ ಅದು ಬಸವನಗುಡಿಯಿಂದ ತಗೊಂಡೋಗಿ ಅವನು ಜಯನಗರದಲ್ಲಿ ಮಾಡ್ತಾ ಇದ್ದಾನಂತೆ, ಇಲ್ಲಿಂದ ತಗೊಂಡೋಗಿ ಜಯನಗರಕ್ಕೆ ಹಾಕ್ತಾನಂತ ಕಲ್ಲು. ಅವನು ಹೇಳಿರೋದು, ಅವನು
ಅವ್ರು ಯಾರೋ ಹೇಳ್ತಾರೆ ಅಂದ್ರೆ ಅದೆಲ್ಲ ಬೇಡ
ಯಾರೋ ಹೇಳ್ತಾರಲ್ಲ ಅದಕ್ಕೆ ಅವ್ರು ಇದಾಗಬಾರ್ದು.
ಅವನೇ ಕಾಂಟ್ರಾಕ್ಟ್ರು.
ಅಲ್ಲ. ಅದಕ್ಕೇನೆ ನೀವು ಹೇಳಿದ್ದು, ಏನಿದ್ರು ಇವ್ರ ಹತ್ರ ಬಂದು ಕೇಳಿ, ಕೊಡ್ಲಿ, ಕೊಟ್ಟೇ
ಬನ್ನಿ, ಕ್ಲಾರಿಫೈ ಕೊಡಿ, ನಾವು ಕೊಡಿ,
ನಿಮ್ಗೆ ಏನ್ ಬೇಕು ಅಂತ ಕೊಡಿ ಸರ್.
ಕೊಡ್ತಾರೆ.
ತಗೊಳ್ಳಿ,
ಸುಮ್ಮನೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅನ್ನೋದು ಬೇಡ.
ಸುಮ್ಮನೆ ಅವ್ರು ಯಾರೋ ಪಬ್ಲಿಕ್ ಅಲ್ಲಿ ಯಾರೋ ಹೇಳಿದ್ರು ಅಂದ್ಬಿಟ್ಟು ಪಬ್ಲಿಕ್ ಅಲ್ಲ, ಇನ್ನೊಬ್ರು ಯಾರೋ ವ್ಯಕ್ತಿ ಅನ್ಕೊಳ್ಳಿ.
ಪಬ್ಲಿಕ್ ಆಗಿದ್ದಿದ್ರೆ ನನ್ಗೆ ಅದಕ್ಕೆ ಸರ್ ಈಗ ನೀವು ಹೇಳ್ತಾ ಇದ್ದೀರಲ್ವಾ, ಅದಕ್ಕೋಸ್ಕರನೇ ನಾನು ಆ ಸ್ಪಾಟಿಂದಾನೇ ಫೋನ್ ಮಾಡಿದೆ, ರೆಸ್ಪಾನ್ಸ್ ಬರಲಿಲ್ಲ.
ಆಯ್ತು ಬಿಡಿ, ಈಗ ಹೇಳಿದಿರಲ್ಲ.
ಆಯ್ತಾ? ಈಗ ಆ ಥರದ್ದು ಕೆಲಸಗಳು ಆಗ್ತಾನೆ ಇದ್ರೆ ಇವತ್ತು ನಾವು ನೋಡ್ತಾ ಇದೀವಿ, ಗುಂಡಿಗಳೆಲ್ಲ ಮುಚ್ಚಕ್ಕಾಗ್ತಾ ಇಲ್ಲ, ಕಾಮಗಾರಿಗಳು ನಡೀತಾ ಇದ್ದಾವೆ.
ಕೊಡಿ, ನೀವು ಕಂಪ್ಲೇಂಟ್ ಕೊಡಿ, ನಾವು ಅಟೆಂಡ್ ಮಾಡ್ತೀವಿ.
ಇನ್ನೊಂದು ಸಣ್ಣದೊಂದು ಪಾರ್ಕಲ್ಲಿ ಕೆಲಸ ನಡೀತಾ ಇದೆ. ಆ ಪಾರ್ಕ್ ಕೆಲಸನ ಇವತ್ತು ನಾನು 4 ಕಡೆ ಸುತ್ತಬಿಟ್ಟೆ, ಯಾರು ಮಾಡ್ತಾ ಇರೋದು, ಯಾರು ಮಾಡ್ತಾ ಇರೋದು, ಯಾರು ಮಾಡ್ತಾ ಇರೋದು. ಒಂದ್ಸಲಿ ಮೇಜರ್ ಅಂತಾರೆ, ಒಂದ್ಸರಿ ಹಾರ್ಟಿಕಲ್ಚರ್ ಅಂತಾರೆ, ಒಂದ್ಸಲಿ ವಾರ್ಡ್ ಅಂತಾರೆ, ಒಂದ್ಸಲಿ ಬಸವನಗುಡಿ ಅವರೇ ಮಾಡ್ತಾರೆ. ಬಸವನಗುಡಿ ಅವ್ರಿಗೆ ಅದು ಮಾಡಕ್ ಬರುತ್ತಾ? ವಾರ್ಡಿಂದಾನೇ ಮಾಡಬೇಕು, ಇಲ್ಲಾಂದ್ರೆ ಹಾರ್ಟಿಕಲ್ಚರ್ ಅವ್ರು ಮಾಡಬೇಕು. ಇದನ್ನೆಲ್ಲ ಹೇಳಿ ಹೇಳಿ ನಾವೇನ್ ಕೇಳ್ತಾ ಇದೀವಿ, ನೀವು ಏನೇ ಮಾಡ್ರಪ್ಪ ಮಾಡ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ. ಇವತ್ತು ವ್ಯವಸ್ಥೆ, ಇವತ್ತು ಗಬ್ಬೆದ್ ನಾಡ್ತಾ ಇರುವಂಥ ರಾಜಕಾರಣ ವ್ಯವಸ್ಥೆಯಲ್ಲಿ 50% 60% ಕಮಿಷನ್ಗೆ ಏನೇನೋ ಆಗ್ತಾ ಇದೆ, ಮಾಡ್ಕೊಳ್ಳಿ. ಕಮಿಷನ್ಗೋಸ್ಕರ ಮಾಡ್ತಾವ್ರೆ, ಬೋರ್ಡ್ ಹಾಕ್ಬಿಡಿ, ನಾವು ಕೇಳಕ್ಕೆ ಬರಲ್ಲ. ಇಂಥ ಕಾಮಗಾರಿ, ಇಂಥ ಯೋಜನೆ ಅಡಿಯಲ್ಲಿ ಅನುದಾನ ತಂದಿದ್ದೀವಿ, ಇದನ್ನ ಪಾರ್ಕ್ ಮಾಡ್ತಾ ಇದೀವಿ, ಇವತ್ತು CC ರಸ್ತೆ ಮಾಡ್ತಾ ಇದೀವಿ, ಇವತ್ತು ಅಲ್ಲಿ ಚೇಂಬರ್ ತೆಗೆದ್ಬಿಟ್ಟು ಏನಾದ್ರು ಮೋರಿನೇ ಇಲ್ಲ. ಇವಾಗ ಹೇಳ್ತೀನಿ ಕೇಳಿ, ಯಾಕೆ ಇವ್ರಿಗೆಲ್ಲ ಫೋನ್ ಮಾಡ್ತಿದ್ದೆ ಅಂದ್ರೆ ಅಲ್ಲಿ ಮೋರಿ ಇಲ್ಲ, ಮಳೆ ನೀರು ಹೋಗೋದಕ್ಕೆ ಒಂದು ಪೈಪ್ ಹಾಕ್ತಾವ್ನೆ, 5 ಅಡಿದು ಒಂದು ಟ್ಯೂಬ್ ಬಿಡ್ತಾವ್ರೆ, ಮಣ್ಣು ಬಂದು ನಿಂತ್ಕೋತು, ಅದನ್ನ ಕ್ಲೀನ್ ಮಾಡ್ಸೋದು ಹೆಂಗ್ ಮಾಡ್ತಾರೆ? ಯಾರು ಅವ್ರ ವ್ಯವಸ್ಥೆನ ನೋಡೋದು?
ಅಲ್ಲ, ಈಗ ಟೆಂಪ್ರರಿ ಮಾಡ್ತಿರ್ತಾರಲ್ಲ, ಆನ್ಗೋಯಿಂಗ್
ಎಲ್ಲ ಟೆಂಪ್ರವರಿ
ಅಯ್ಯೋ
ವರ್ಕ್ ಅಲ್ಲ ಸರ್ ಅದು.
ಮಾಡ್ತಾರೆ. ಈಗ ಮಳೆ ಬರ್ತಾ ಇದೆ ಅಂತ ಮಾಡಿರೋದು.
ಸರ್, ಅವ್ರು ಯಾವ ಕೆಲಸ ಅಂತ ಗೊತ್ತಿಲ್ಲ ಸರ್ ನಮಗೆ.
ಅದು ನೋಡಿ, ಈಗ ಇವರು AW, ಇವ್ರಿಗೆ ನನಗೆ ಇವಾಗ
ಅದು ಎಲ್ಲಿ ನನಗೆ ಮೇಜರ್ ರೋಡ್ಸ್ ಇದೆ, ನಾನು ಅದಕ್ಕೆ ಕರೆಕ್ಟ್ ಕಂಪ್ಲೇಂಟ್ ಅಟೆಂಡ್ ಮಾಡ್ತೀನಿ.
ಇನ್ನೊಂದು ನಿಮ್ಗೆ ಫ್ಯಾಕ್ಟ್ ಹೇಳ್ಬಿಡ್ತೀನಿ ಕೇಳಿ. ಒಬ್ರು ಮೂರು ನಾಲ್ಕು ಕೆಲಸ ಬಂದಿದ್ದಾರೆ ಇಲ್ಲಿ, ಅವರಿಗೆ ಕೆಲಸಗಾರರಿಲ್ಲ, ಒಬ್ಬೊಬ್ಬರೇ ಅಧಿಕಾರಿಗಳು ಹೋಗ್ತಾರೆ ಪಾಪ, ಸ್ವಲ್ಪ ಟೈಮ್ ಕೊಡಿ ಅಷ್ಟೇ.
ಸಾರ್, ಈಗ ಅದೇ ಈಗ ನಾವು ಅದನ್ನೇ ಮಾತಾಡ್ತಾ ಇದೀವಿ ಕೇಳಿ. ನಾವು ನಾನೇನ್ ಮಾತಾಡಿದ್ದೀನಿ ಕೇಳಿ. ಇವತ್ತು ಸರ್ಕಾರದಲ್ಲಿ ಖಾಲಿ ಇರೋ ಉದ್ಯೋಗ 3 ಲಕ್ಷ ಚಿಲ್ಲರೆ. ಇವತ್ತು ಆ ಉದ್ಯೋಗಗಳನ್ನ ಭರ್ತಿ ಮಾಡ್ಬಿಟ್ರೆ ಈ ತರದೆಲ್ಲ ಕೊಳ್ಳೆ ಹೊಡೆಯೋದಾದ್ರು ನಿಂತ್ಕೊಳ್ಳುತ್ತೆ.
ಆಯ್ತು
ಈ ತರದ ಕೊಳ್ಳೆ ಹೊಡೆಯೋದು ಬಿಟ್ಬಿಟ್ಟು ಕೇಳಿದ್ರೆ ಫೈನಾನ್ಸ್ ಇಲ್ಲ ಅಂತಾರೆ.
ಆಯ್ತು, ಅದು ನೀವು
ಒಬ್ಬೊಬ್ರು
ಇದನ್ನ
ಔಟ್ ಆಫ್
ನಾನಿಲ್ಲ ಅಂತಾರೆ
ಈಗ
ಮಾತಾಡೋದು ಅದೆಲ್ಲ
ಸರ್.
ಅಲ್ಲ, ನೀವ್ ಹೇಳ್ತಾ ಇದ್ದೀರಲ್ಲ, ನಿಮ್
ಬೇಡ.
ಈಗ ಈಗ ಒಂದು ಕೆಲಸ ಮಾಡಿ, ನೀವು ನಮಗೆ ಬಂದು ಕಂಪ್ಲೇಂಟ್ ಕೊಡಿ, ನಾವು
ಪರವಾಗೂ ನಾನು ಮಾತಾಡ್ತಾ ಇದ್ದೀನಿ,
ಆಯ್ತು ಆಯ್ತು, ನೀವು ನಮ್ಮ ಪರ ಮಾತಾಡ್ತೀರ,
ತಗೋತೀವಿ.
ನಿಮ್
ಕೊಡಿ ಕೊಡಿ, ಕಂಪ್ಲೇಂಟ್ ಕೊಡಿ,
ಆಯ್ತು
ಪರವಾಗಿ ಮಾತಾಡ್ತಾ ಇದ್ದೀನಿ.
ತಗೋತೀವಿ.
ಕಂಪ್ಲೇಂಟ್ ಏನ್ ಕೊಡೋದು,
ಕೊಡಿ ಕೊಡಿ, ಅದೇನಿಲ್ಲ.
ಹಾಂ ಹಾಂ ಕೊಡಿ.
ಕಂಪ್ಲೇಂಟ್ ಕೊಟ್ಟೇನು ಪ್ರಯೋಜನ ಇಲ್ಲ. ತಗೊಳ್ಳಿ, ಇದೊಂದು ಕೊಡಿ ಆಯ್ತಾ?
ಹ್ಞೂ ಆಯ್ತು.
ನಿಮ್ಮ ಇವ್ರಿಗೆ ಕೊಡ್ತೀನಿ, ಝೋನಲ್ ಕಮಿಷನರ್ ಕೊಡ್ತೀನಿ, ಅವರಿಂದ
ನೇತ್ರ ಅವ್ರು ಕರೀ, ಕರೀ ಇನ್ವೈಟ್ ಮಾಡಿ ಕೊಡ್ತಾರೆ ನೋಡಿ.
ಆಯ್ತು, ಅವ್ರು ಕೊಡ್ತಾರೆ ಮಾಹಿತಿನ,
ಆಯ್ತು,
ಆಯ್ತು, ಕೊಡ್ತೀವಿ.
ಅಲ್ಲ,
ಕೊಟ್ಟಾದ್ಮೇಲೆ
ನಿಮ್ಗೆ ಕೊಡ್ತಾರೆ ಬಿಡಿ
ಯಾಕೆ ಗೊತ್ತಾ, ಈಗ ನನಗೆ
ನೋಡಿ, ಆಮೇಲೆ ಕೊಡ್ಲಿಲ್ಲ ಅಂದ್ರೆ ಮುಂದಕ್ಕೆ ಹೋದ್ರೆ ಯಾಕೆ
ಸರ್.
ಬೇಕಾಗಿರೋದು ಒಂದು, ನಾನು ಅದನ್ನ ಕಂಪ್ಲೇಂಟ್ ಕೊಡ್ಬೇಕು ಅಂತಿಲ್ಲ, ನೀವು ಮಾಹಿತಿ ಫಲಕ ಹಾಕ್ಸ್ಬಿಟ್ಟು ಕೆಲಸ ಮಾಡಿಸ್ಬೇಕು.
ಸಾಕು ಸಾಕು,
ಅದು ಹೇಳ್ತಾರೆ,
2 ಸಲ ಕಂಪ್ಲೇಂಟ್
ಅದು ಮಾಡ್ತಾರೆ ಬಿಡಿ, ಮಾಡ್ತಾರೆ ಬಿಡಿ.
ಅದನ್ನ ಕಾಂಟ್ರಾಕ್ಟರ್ ಇನ್ನೊಂದ್ಸಲ ಹೇಳ್ತಾರೆ. ನೀವು ಯಾಕೆ ಅಷ್ಟು ಇದು ಮಾಡ್ತೀರಿ, ಹೇಳ್ತಾರೆ
ಯಾಕಷ್ಟು ಮಾಡ್ತಾ ಇದ್ದೀನಿ ಅನ್ನೋದು ನಿಮ್ಗೆ ಮತ್ತೆ ಹೇಳ್ತಾ ಇದ್ದೀನಿ
ಸರ್.
ಆಯ್ತು ಆಯ್ತು,
ಸರ್.
ಈಗ ಒಂದ್ ನಿಮಿಷ ಜೀವನ್ ಸರ್, ನನಗೂ ಸರ್ ಒಂದ್ ನಿಮಿಷ.
ಇದಾಗಲೇ 3ನೇ ಸರಿ ಸರ್, ಅವರೇ ಕಾಂಟ್ರಾಕ್ಟರು, ಅವರೇ ಕೆಲಸ ಮಾಡ್ತಾ ಇರೋದು.
ಇದು ಎಲ್ಲ ಕೆಲಸಗಳು ಮಾಡ್ಬೇಕಾದ್ರೆ ನೀವು ಬೋರ್ಡುಗಳು ಹಾಕ್ಬಿಟ್ಟು ಕಾಂಟ್ಯಾಕ್ಟ್ ಹೆಸರು ನಂಬರ್ ಎಲ್ಲ ಹಾಕ್ಬೇಕು ಅಂತ ಅದು ಕೋರ್ಟಲ್ಲಿ ಇದೆ, ನಡೀತಾ ಇದೆ, ಮಾಡ್ತಾ ಇದ್ದಾರೆ.
ಹಾ ಹಾ
ಬಟ್ ಇವಾಗ ಯಾವ್ದು ಹೊಸ ವರ್ಕ್ಗಳು ಸ್ಟಾರ್ಟ್ ಆಗಿಲ್ವಲ್ಲ ಸರ್? ಎಲ್ಲ ಸರ್ ಪ್ಯಾಚ್ ವರ್ಕ್ಸ್ ಮಾಡ್ತಾ ಇದ್ದಾರೆ ಅಷ್ಟೇ ಸರ್,
ಮಾಡ್ತಾ ಇದ್ದಾರಲ್ಲ ಮೇಡಮ್, ವರ್ಕ್ ಮಾಡ್ತಾ ಇರೋದಕ್ಕೆ ನಾನು ಬಂದಿರೋದು
ಆಯ್ತು
ಹೊಸ ವರ್ಕ್ ಏನಿಲ್ಲ,
ಮೇಡಮ್.
ಆಯ್ತು ಆಯ್ತು ಬಿಡಿ,
ಪ್ಯಾಚ್ ವರ್ಕ್.
ನೋಡಿ, ಮಾಹಿತಿ ಇಲ್ಲ ಆದ್ರೆ
ಮಾತಾಡ್ತಾರೆ ಮಾತಾಡ್ತಾರೆ ಬಿಡಿ,
ಅವ್ರು ಇವಾಗ ಹೇಳ್ತಾರಲ್ಲ ನಿಮ್ಗೆ ಏನ್ ಬೇಕು ಅಂತ, ಅವ್ರು ಮಾಡ್ತಾರೆ ಬಿಡಿ.
ಅದನ್ನ
ಮಾತಾಡ್ತಾರೆ ಹೇಳಿ.
ಬೆಳಗ್ಗೆ ಆಫೀಸಲ್ಲಿ ಅವ್ರಿಗೂ ಮೂಡು ಇದಾಗ್ಬಿಡುತ್ತೆ ಸರ್. ಎಷ್ಟೋ ಕೆಲಸ ಮಾಡ್ತಿರುತ್ತೆ 5:30ವರೆಗೂ ಅಲ್ವಾ?
ಈಗ ಇವರು ಸಿಕ್ಕಿದ್ದು ಇವತ್ತು ಸಿಕ್ಕಿಲ್ಲ ಅನ್ಕೊಳ್ಳಿ. ಅಲ್ಲ, ನಾನು ಝೋನಲ್ ಕಮಿಷನರ್ ಹತ್ರನೂ ಮಾತಾಡ್ತೀನಿ ಮೇಡಮ್.
ಅವ್ರಿಗೂ 4 ಕಡೆ ಚಾರ್ಜ್ ಹಾಕಿರ್ತಾರೆ.
ಇವಾಗ ಸರಿ, ಈಗ ಒಂದ್ ಕಡೆ ಎಲ್ಲ 5 ಕಡೆ ಚಾರ್ಜ್ ಹಾಕ್ಲಿ, ಬಂದಿದ್ದೀವಿ, ಒಪ್ಕೊಂಡಿದ್ದೀವಿ, ಕೆಲಸ ಮಾಡ್ತಾ ಇದೀವಿ, ರೆಸ್ಪಾನ್ಸ್ ಮಾಡಬೇಕು ಅಂತ ನಾನು ಹೇಳ್ತಾ ಇರೋದು.
ಒಂದಾದ್ರೆ ಒಂದ್ ಕಡೆ ಆದ್ರೆ ಒಂದ್ ಕಡೆ ಕೂತ್ಕೊಂಡು ಕೆಲಸ ಮಾಡ್ಬೋದು ಅಲ್ವಾ?
ಮಾಡ್ತಾರೆ ಬಿಡಿ, ಮಾಡ್ತಾರೆ,
ಮಾಡ್ತೀವಿ ಬಿಡಿ, ಮಾಡ್ಕೊಡ್ತೀವಿ,
ಆ ರೆಸ್ಪಾನ್ಸ್ ಮಾಡಿದ್ದೀವಿ ಇಷ್ಟೆಲ್ಲ ಬರ್ತಿತ್ತಾ?
ಮಾಡ್ತೀವಿ ಬಿಡಿ.
ಮಾಡ್ತಾರೆ ಬಿಡಿ. ಡಿವಿಷನ್ ಮಾಡಿದ್ವಿ,
ಆಯ್ತು ಬಿಡಿ ಸರ್, ಮಾಡ್ತಾರೆ ಮಾಡ್ತಾರೆ.
ಹ್ಞೂ,
ಜೀವನವರೇ ಮಾಡ್ತಾರೆ.
ಆ ರೆಸ್ಪಾನ್ಸ್ ಮಾಡಿದ್ರೆ ನಾನೇ ಕುಡಿಕೊಂಡ್ ಬರ್ತೀನಿ ತಾನೆ.
ಯಾರಮ್ಮ ರಿಸೀವಿಂಗು?
ಬೋರ್ಡ್ ಹಾಕ್ಸಕ್ಕೆ ಹೇಳ್ತಾರೆ ಬಿಡ್ರಿ, ಹೇಳ್ತಾರೆ.
ರಿಸೀವಿಂಗ್ ಎಲ್ಲಿ ಮಾಡ್ತಾರೆ?
ಯಾಕೆ
ಮಾಡ್ತೀವಿ ಬಿಡಿ
ಅಲ್ಲಿ ಇದು ಒಂದು ವರ್ಕ್ ಅಲ್ಲ, ನಾನು
ಯಾವ ವರ್ಕ್ ಅಂತ ತಿಳ್ಕೊಂಡು.
ಬನ್ನಿ ಸರ್. ಸರ್
ಇವ್ರನ್ನ ಬಂದಿದ್ರು ಸ್ವಲ್ಪ ದಿನ.
ಮೇಡಮ್. ನನಗೂ BP ಇದೆ.
ಅಲ್ಲ, BP ಅಂತಲ್ಲ, ಬಿಡಿ ಸರ್.
ಇವರು ಬಂದು ನಾನು ಕೂಗಾಡಿದ್ರೆ ನಾನೇನು ಮಾಡಲಿ?
ಆಯ್ತು
ಹಾಂ, ಅಲ್ಲ ಅಲ್ಲ ಮೇಡಮ್, ಒಬ್ಬ ಕೆಲಸ ಹೋಗ್ತಾನೆ ಇಲ್ಲಿ ಇವರು ಬಂದು ಕೂಗಾಡಿದ್ರೆ ನಾನು ಕೂಗಾಡ್ತೀನಿ, ನನಗೆ BP ಇದೆ.
ಈಗಂತೂ BP sugar common ಆಯ್ತು ಸರ್. ಆಯ್ತು ಸರ್, ಕೊಡ್ತಾರೆ.
ಆಯ್ತು.
ಆ್ಯಕ್ಚುಲಿ ಹ್ಯೂಮನ್ ಟೆಂಡೆನ್ಸಿ ಇದು, ಬಂದು ಕೇಳಬೇಕಾಗಿತ್ತು.
ನಮಗೂ ಹ್ಯೂಮನ್ ಟೆಂಡೆನ್ಸಿನೇ ಬರುತ್ತೆ,
ಹೌದು
ಬಿಡಿ ಸರ್, ಬನ್ನಿ
ನನಗಾದ್ರೂ ಬರಲ್ವ ಹ್ಯೂಮನ್ ಟೆಂಡೆನ್ಸಿ?
ರೀ, ನೀವು ಬಂದು, ಹೌದು, ಬಂದು ನೀವು ಕೇಳಬೇಕು.
ಬನ್ನಿ ಬನ್ನಿ ಸರ್,
ನೀವು ಆ ಥರ
ಕೇಳಿದ್ನಲ್ಲ,
ಬನ್ನಿ ಬನ್ನಿ, ಹೇಳಿದಾರಲ್ಲ, ಬನ್ನಿ ಸರ್.
ಕೇಳೋದಾ? ಆ ಥರ ಕೇಳೋದ?
ಯಾಕೆ
ಏ ಏನ್ರಿ ವೆಂಕಟೇಶ ಮೂರ್ತಿ ಅಲ್ರಿ ನೀವು, ಎಡಬಲ್ಲಿ ನೀವು ಅಂದ್ರೆ ಯಾಕೆ ಹೇಳ್ತೀರಾ ಆ ಥರ?
ಹೌದು ಕೇಳಿದೆ.
ರೈಸ್ ವಾಯ್ಸ್ ಯಾಕೆ ಹೇಳ್ತೀರ ಹಂಗೆ ನೀವು?
ಈಗ ಪದೇ ಪದೇ ಅದೇ ಹೇಳ್ತಿದ್ದಾರೆ, ಒಂದು ನಿಮಿಷ ಇವಾಗ
ಹೌದು,
ಸರ್ ಬೇಡ ಸರ್,
ಅದನ್ನ ಮುಗಿಸ್ತೀನಿ.
ಯಾಕೆ?
ಇರಿ ಇರಿ, ಅದನ್ನ
ಇಲ್ಲ ಇಲ್ಲ, ನೀವೊಂಚೂರು ಹಂಗೆ ಕೇಳಿದ್ರೆ ಬಿಡ್ರಿ.
ಹೌದು
ಅದಕ್ಕೆ ನೀವು
ನಾನು ಯಾಕೆ ಕೇಳಿದೆ?
ಸರ್, ಕೇಳಿಲ್ಲ ಸರ್ ನೀವು?
ನಾರ್ಮಲ್ ಆಗಿ ಹೋದಾಗ ಕೇಳ್ತೀರ
ಏ ಸರ್, ಕೇಳಿಲ್ವ? ಕೇಳಿಲ್ಲ ಸರ್ ನೀವು?
ನಾನು ಕೇಳಿಲ್ಲ ಅಂತ ಹೇಳಿದ್ದೀನಿ.
ಹಾಂ,
ಬೈ ಪ್ರಾಕ್ಟೀಸು ಅಥವಾ
ನನ್ಗಿಲ್ಲೇ
ಇರಿ ಇರಿ, ನಾನು ಇವತ್ತಿಗೂ ಹೇಳ್ತಾ ಇದ್ದೀನಿ, ನಾನು ಹೇಳಿಲ್ಲ ಅಂತ ಹೇಳ್ತಾರೆ.
ನಿಮ್ ಸ್ಟಡಿ ಇಲ್ಲ ಅಂತಲ್ಲ.
ಕೇಳಿದೆ, ಯಾಕೆ ಕೇಳಿದೆ?
ಹೌದು,
ಆಮೇಲೆ ಅದಕ್ಕೂ ಹೇಳಿದ ರೀಸನ್ ಹೇಳಿದ್ರೆ ಬಿಡಿ ಆಲ್ರೆಡಿ,
ಮತ್ತೆ
ನಾವು ಹೇಳಿದ್ವಿ. ಹೌದು, ನೀವು ಕೂಗಾಡಿದ್ರೆ ನಾನು ಕೂಗಾಡ್ತಾ ಇದ್ದೀನಿ, ನನಗೂ BP ಇದೆ, ಹ್ಯೂಮನ್ ಟೆಂಡೆನ್ಸಿ.
ಸಾಕಾಯ್ತು.
ಓಕೆ,
ಹೌದು, ಬಂದಿದ್ರೆ ಸಾಲ್ವ್ ಮಾಡ್ಕೊಡ್ತೀನಿ ನಾನು.
ಆಯ್ತಾಯ್ತು, ಈಗ ಪ್ರಾಬ್ಲಮ್ ಬಂದಿದ್ದೀರಿ, ಫಲಕ ಹಾಕಿಸ್ಬೇಕಲ್ವಾ, ಅವ್ರು ಮಾತಾಡಿ ಹಾಕ್ಸ್ತಾರೆ,
ಮಾಹಿತಿ ಫಲಕ ಹಾಕ್ಸಿ,
ಹಾಂ, ಹಾಗೆಲ್ಲ ನಿಮ್ಗೆ ಏನು ಬೇಕೆಲ್ಲ ಮಾಡ್ಕೊಡ್ತೀವಿ, ಸರಿನಾ? ನೀವು ಕಂಪ್ಲೇಂಟ್ ಕೊಟ್ಟಿದ್ರೆ ನಾವು ಮಾಡ್ಕೊಡ್ತೀವಿ.
ಮಾಡ್ಕೊಡ್ತಾರೆ ಬಿಡಿ, ಮಾಡೇ ಕೊಡ್ತಾರೆ.
ಅದನ್ನೇ ಮಾಡಿ. ಈಗ ನಾವ್ ಹೇಳ್ತಾ ಇರೋದು ಏನ್ ಗೊತ್ತಾ, ಅಟ್ಲೀಸ್ಟ್ ಅಲ್ಲಿ ಬೋರ್ಡ್ ಇರ್ಬೇಕು, ಯಾರಾದ್ರೂ ಒಬ್ರು ವಿಸಿಟ್ ಮಾಡಿಸ್ಬೇಕು ನೀವು. ಯಾಕೆ ಗೊತ್ತಾ ಹೇಳ್ತೀನಿ ಕೇಳಿ. ಈಗ ನಿಮ್ಮ ಹತ್ರ ಹ್ಯಾಂಡ್ಸ್ ಇಲ್ಲ, ವಾರ್ಡ್ ಇಂಜಿನಿಯರ್ಗಾದ್ರೂ ಹೇಳ್ಬೇಕು. ವಾರ್ಡ್ ಇಂಜಿನಿಯರ್ ಅಲ್ಲಿ ಇಬ್ರು ಇದ್ದಾರೆ ಅಂದ್ರೆ ಏನು, ಒಬ್ಬ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಒಬ್ಬ ತಗೊಂಡಿದ್ದಾರೆ. ಅಟ್ಲೀಸ್ಟ್ ರೌಂಡ್ಸ್ ಮಾಡಪ್ಪ, ರೌಂಡ್ಸ್ ಮಾಡು. ಯಾಕೆಂದ್ರೆ ಇನ್ನೂ ಒಂದೆರಡು ಕಳಿಸ್ ವಿಡಿಯೋಗಳು ನೋಡಲ್ಲ, ಫೋಟೋ ನೋಡಲ್ಲ ನೀವು. ನಾವ್ ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ಯಾವ್ದೋ ಉಳಿಕೆ ದುಡ್ಡು ಇತ್ತು ಅಂದ್ಬಿಟ್ಟು ಯಾವ್ದೋ ಮೋರಿ ಮುಚ್ತಾ ಇದ್ದಾನೆ, ಮುಂದೆಯಿಂದ ಮುಚ್ಕೊಂಡು ಹೋಗ್ತಾ ಇದ್ದಾನೆ, ಹಿಂದೆಯಿಂದ ಉದುರುತ್ತಾ ಐತೆ ಕಲ್ಲುಗಳು, ಮೋರಿಗೆ ಉದುರುತ್ತಾ ಇದೆ. ಇದನ್ನ ನೋಡೋರು ಯಾರು? ಈಗ ನಾವು ವಿಸಿಲ್ ಬ್ಲೋವರ್ಸ್ ಕೆಲಸ ಮಾಡಬಾರ್ದಾ, ಪ್ರಶ್ನೆ ಮಾಡಬಾರ್ದಾ? ನೋಡಿ ಅಧಿಕಾರಿಗಳನ್ನ ನಾನು ಹೌದು, ನೀವು ಇಲ್ಲಿ ಏನಾದ್ರು ಹತ್ರ ಇದ್ದಿದ್ದಿದ್ರೆ ನಾನು ಬಂದು ಕೂತ್ಕೊಂಡು ವೆಂಕಟೇಶ್ ಮೂರ್ತಿ ಅವರೇ ಯಾಕೆ ಫೋನ್ ರಿಸೀವ್ ಮಾಡಿಲ್ಲ ಅಂತಾನೆ ಕೇಳ್ತಿದ್ದೆ. ಇಲ್ಲಿ ಫಾಲೋ ಆಗ್ಬೇಕಾಗಿರೋ ಪ್ರೊಸೀಜರ್ಸ್ ಫಾಲೋ ಆಗಿಲ್ಲ, ಅದನ್ನು ನನ್ಗೆ ಬೇಸರ. ಆಫೀಸಲ್ಲೂ ಫಾಲೋ ಆಗ್ತಾ ಇಲ್ಲ, ಫೀಲ್ಡಲ್ಲೂ ಫಾಲೋ ಆಗ್ತಾ ಇಲ್ಲ. ಅದನ್ನ ಕೇಳಬಾರ್ದಾ? ಕೇಳಬೇಕಾ ಕೇಳಬಾರ್ದಾ? ನೀವ್ ಹೇಳಿ. ನಮ್ಗೆ ಯಾವುದೇ ರೀತಿಯ ಹಕ್ಕು ಇಲ್ಲ ಕೇಳೋದಿಕ್ಕೆ ಅಂದ್ರೆ
ಕೇಳ್ರಿ, ನಿಮ್ಗೆ ನಿಮ್ಗಿರೋ ಅವೇರ್ನೆಸ್ ಅಲ್ಲಿ ನಿಮ್ಗೆ ಕೇಳಕ್ಕೆಲ್ಲ ಅಧಿಕಾರ ಇದೆ, ಕೇಳಿ.
ನೋಡ್ರಿ, ನೀವು ಏನು ಬೇಕೆಲ್ಲ ಕೇಳಿ, ನಾವು ಮಾಹಿತಿ ಕೊಡ್ತೀವಿ,
ಅಷ್ಟೇ ನಾನು ಮಾಡಿರೋದು,
ಮಾಡ್ಕೊಡಕ್ಕೆ ಇರೋದು ಆಫೀಸರ್ಸ್ ಇರೋದು, ಕೆಲಸ ಮಾಡ್ಕೊಡಕ್ಕೆ ಇರೋದು.
ಮಾಹಿತಿ ಕೊಡ್ತೀವಿ.
ನಾನು ಅಷ್ಟೇ ಮಾಡಿರೋದು, ಅದು ಬಿಟ್ಟು ನಾನೇನು ಮಾಡಿಲ್ಲ.
ಹೌದು, ಮಾಹಿತಿ ಕೊಡ್ತೀವಿ. ಆಯ್ತು, ತೊಂದರೆ ಇಲ್ಲ, ಮಾಹಿತಿ ಕೊಡ್ತೀವಿ.
ಯಾವಾಗಲೂ ಇಲ್ಲಿರೋದು ಕೆಲಸ ಮಾಡ್ಕೊಡೋದಕ್ಕೇನೆ ನೋಡಿ, ಅದು ಬಿಟ್ಟು ಯಾರು ಏನು ಬೇರೆ ಏನು ಮಾಡೋದಕ್ಕೆ ಇರೋದಿಲ್ಲ.
ಕೆಲಸ ಮಾಡೋದಕ್ಕೆ ಮೇಡಮ್.
ಒಂದು ಸ್ವಲ್ಪ ಬೇರೆ ಬೇರೆ ಕೆಲಸಗಳದ್ದು ಏನೇನೋ ಪ್ರೆಷರ್ ಇದ್ದೇ ಇರ್ತವೆ. ನಿಮ್ದು ಏನೋ ಆಮೇಲೆ ಮಾಡೋರೇನೋ ಅಲ್ಲ, ಹೇಳಿ ಫೋನ್ ವಿಚಾರದಲ್ಲಿ
ನಮ್ದಲ್ಲ ಸ್ವಾಮಿ, ದಯವಿಟ್ಟು ಮತ್ತೆ ಮತ್ತೆ ತಿಳ್ಕೊಬೇಡಿ. ಇದು ನಾನು ಸ್ವಂತ ವಿಚಾರಕ್ಕೆ ಇಲ್ಲಿ ಬಂದಿಲ್ಲ, ಇವತ್ತು ಬಂದಿರೋದು.
ಬಿಡಿ ಸರ್.
ಅವತ್ತು ನಿಮ್ಗೊಂದು ಕಂಪ್ಲೇಂಟ್ ಕೊಟ್ಟಿದ್ದೆ, ಅದು ಸಾಲ್ವ್ ಆಗಿಲ್ಲ.
ಒತ್ತಡ ಒತ್ತಡ ಸರಿ, ಒತ್ತಡ ಇದ್ಮೇಲೆ ನಾನು ಹೇಳೋದು ಅಷ್ಟೆಲ್ಲ ಪ್ರೆಷರ್ ಇದ್ಮೇಲೆ ನೀವೇನು ಕೆಲಸ ಮಾಡ್ಬೇಕಪ್ಪ? ರಾಜಕಾರಣಿಗಳು ಒತ್ತಡ ಇಟ್ಕೊಂಡು ಏನು ಕೆಲಸ ಮಾಡ್ತೀರಾ?
ಇಲ್ಲ ಇಲ್ಲ, ಬೇಡ, ಅದೆಲ್ಲ ತರಬೇಡಿ, ಈಗ ಮಾತಾಡ್ಲಿ.
ಹೌದು, ಇದೆ ಇದೆ ಅಲ್ಲಲ್ಲ, ಅದೊಂದು ಕೆಲಸ ಆಗ್ಲಿಲ್ಲ ನನ್ಗೆ. ಇವರೇ ಯಾವಾಗ ಇನ್ಚಾರ್ಜು, ಒಂದು ಗ್ರಿಲ್ ವರ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿ ಗ್ರಿಲ್ ಹಾಕ್ಸಿದ್ದಾರೆ. ಅವನು ಯಾವನ ಬಂದ ಕಟ್ ಮಾಡ್ಕೊಂಡ. ಈಗ ಅದನ್ನ ನಾವು ಕೇಳ್ಬಾರ್ದಾ? ಅದನ್ನೇನು ಮಾಡೋಕ್ಕಾಗ್ಲಿಲ್ಲ, ಕ್ರಮನೇ ವಹಿಸ್ತಿಲ್ವಲ್ಲ. ಆ ಸಮಸ್ಯೆಗೆ ನಾನು ಪ್ರಶ್ನೆ ಮಾಡ್ತಾ ಇರೋದು ಇವತ್ತು. ಅದನ್ನ ನಾವು ಕೇಳ್ತಾ ಇರೋದು ನಿಮ್ಮ ಹತ್ರ ಬಂದು. ನನ್ನ ಮನೆ ಕೆಲಸ ಏನಾದ್ರು ಕೇಳಿದ್ದೀನಿ ಇವ್ರೆ?
ಮೇಡಮ್, ಇದು ನಂಬರ್ ಹಾಕಿ.
ನಮ್ಮ ಮನೆ ಕೆಲಸಕ್ಕೆ ಯಾವತ್ತಾದ್ರು ಫೋನ್ ಮಾಡಿದ್ದೀನಾ?
ಇರ್ಲಿ ಜೀವನ ಏನು ಮಾಡಿಲ್ಲ
ಇವತ್ತಿನ ವ್ಯವಸ್ಥೆ ಬಗ್ಗೆ ಕೇಳ್ತಾ ಇದ್ದೀನಿ, ನಂದಲ್ಲ ಅದು, ನನಗೆ ಬೇಕಾಗಿಲ್ಲ. ಇವತ್ತು ಅಲ್ಲಿ ಆಗ್ತಾ ಇರೋ ವ್ಯವಸ್ಥೆನ ಸರಿ ಮಾಡಿ ಅಂತ ಕೇಳ್ತಾ ಇದ್ದೀನಿ.
ಮೇಡಮ್. ಇದು ನಂಬರ್ ಹಾಕಿ, ಡೇಟ್ ಹಾಕಿ ಇಟ್ಟಿದ್ದೀನಿ.
ಆಯ್ತು, ಮಾಡಿ ಸರ್.
ಇರ್ಲಿ ಬಿಡಿ ಜೀವನ, ಮಾಡಿಸ್ಕೊಡ್ತಾರೆ ಸರ್.
ಸಾಕು ಬಿಡಪ್ಪ ಅಣ್ಣ, ಸಾಕು.
ನೀ ಫೋನ್ನ ಮಾತಾಡಿಪ್ಪ, ಅದು ಬಿಸಿ ಇದ್ದಾಗ ಮಾತಾಡ.